ಗ್ಯಾಂಗ್ರೀನ್ ಆಗಿ ಕಾಲು ತೆಗ್ದಿದ್ದಾರೆ.
ಓ, ಕಾಲ್.
ಕಾಲಿಲ್ಲ, ಗ್ಯಾಂಗ್ರೀನ್.
ಚಟ್ನಿ ಹೋದಾಗ ಇಲ್ಲಿ ಗ್ಲುಕೋಸ್ ಕೊಟ್ಟಲ್ಲ, ಈ ಕಡೆಗೆ ಪಾರ್ಸಕ್ಕೆ ತಣ್ಣಗಾಗೋಯ್ತು. ಇಲ್ಲಿ ಅವಾಗ 4 ಜನ ಸರ್ಜನ್ ಡಾಕ್ಟರ್ಗಳು ಬಂದು ತೆಗಿಬೇಕಾಗತ್ತೆ ಅಂತ ಅಂದರು. ನನ್ನ ಮಗ ಪಕ್ಕದಲ್ಲೇ ಇದ್ದ. ಆವಾಗ ಅವನು ಅಲ್ಲಿ ಇದ್ಕೊಂಡು ತೆಗೆದುಬಿಡಿ ಅಂದ್ಬಿಟ್ಟ ದೊಡ್ಡದಾಗಿ. ಗಾಡಿ ಕೆಲಸ ಮಾಡಿ ಭಾರಿ ಕಷ್ಟ ಬಿದ್ದು ನಾನು 3 ಕಾಸು 6 ಕಾಸು ಕೊಡೋಕೆ ಮಡಗಿ ಕೊಡ್ತಾ ಇದ್ದೆ. ಅವರು ಕೊಡ್ತಾ ಇವ್ರು ಕೊಡ್ತಾ ಇದ್ದೆ. ಒಬ್ಬರು ಚಿಕನ್ ತೊಗೊಂಡು ಕೊಟ್ಟು ಇನ್ನೊಬ್ರಿಗೆ ಏನಾಗುತ್ತೆ, ಪಕ್ಕ ಪಕ್ಕದಲ್ಲಿ ಇದ್ರಲ್ಲ, ಎಲ್ಲ ಮಾಡ್ತಾಯಿದ್ದೆ. ಇವತ್ತು ನನ್ನ ಮರ್ತು ಬಿಟ್ಟವ್ರೆ.
ಇಷ್ಟೊಂದು ಪ್ರೀತಿ ಕೊಟ್ಟು.
ಚೆನ್ನೇಗೌಡ ಅಂತ.
ಯಾವ ಊರು?
ನಮ್ದು ಮಂಡ್ಯ.
ಹಾ.
ಬೇಕಾದಷ್ಟು ಕೋಟಿ ಸಿನಿಮಾ ಟಾಕೀಸ್ ಅವೆ.
ನೀವೇ ಲವ್ ಮ್ಯಾರೇಜಾ?
28 ವರ್ಷದ ಹಿಂದೆ. ಕೊಡ್ತಾನೆ ಇಲ್ಲ ಲೆವೆಲಿಗೆ ತಂದು. ನನ್ನ ಮಕ್ಕಳು ಅಷ್ಟೇ, ನಾನು ದೂರ ಮಾಡಿದ್ದೆ ಕೊಡ್ತಿದ್ದೀನಿ.
ಮಕ್ಳಿಗೊಂದು ಅರ್ಥ ಮಾಡ್ಕೊಳ್ಳಿ, ನಾನು ಅವ್ರಿಗೆ ಊಟ ಕೊಡ್ತೀನಿ, ಬಟ್ಟೆ ಕೊಡ್ತೀನಿ, ಜಾಗ ಕೊಡ್ತೀನಿ, ನಿಮ್ಮನ್ನ ಸಾಕಿ ಸಲುವಿದಾರಲ್ಲ, ಆ ನೋವು ನೋಡಿ, ಅಪ್ಪನ ನೋವು.
ಸ್ವಲ್ಪ ಜಮೀನು ಬಗ್ಗೆ ಸ್ವಲ್ಪ ಕೆಲಸ.
ಬೇಜಾರಾಗಿ ಬಂದ್ಬಿಟ್ರು ಮನೆ.
ಮಕ್ಕಳು ಬಂದಿದ್ದು ಜಮೀನು ಬಗ್ಗೆ ಕೇಳಲಿಕ್ಕ?
ಅವತ್ತು ಮಗ ಬಂದಾಗ ಓ ಸಾಯಿಸ್ಬಿಡ್ತಿದ್ರು, ಮಾಡ್ತಿದ್ರು, ನನ್ನ ಸಾಯ್ಸಕ್ಕೆ ಪ್ಲಾನ್ ಮಾಡಿದ್ರು ಅಂತೆಲ್ಲ ಬೇಜಾರು ಮಾಡ್ಕೊಂಡು ಆಲ್ಮೋಸ್ಟ್ ಇವಾಗ ಊಟ ಮಾಡ್ತಾರೆ, ಊಟ ತುಂಬ ಊಟ ಮಾಡ್ತಾರೆ, ಟಾಯ್ಲೆಟ್ ಎಲ್ಲ ಅಲ್ಲೇ ಮಾಡ್ಕೋತಾರೆ, ಅಲ್ಲೇ ಇವ್ರೇನು ಮಾಡ್ಕೋತಾರೆ. ಈಗ ಬಲವಂತವಾಗಿ ಕಳಿಸ್ತೀವಿ ಅನ್ಕೊಳ್ಳಿ, ಮತ್ತೆ ರೋಡಿಗೆ ಬಿಡ್ತಾರೆ. ಅದೆಲ್ಲ ಯಾಕಂದ್ರೆ ಅವ್ರು ಏನು ಹೇಳ್ತಾರೆ, ಅಯ್ಯೋ ಇಷ್ಟು ದಿನ ನಂಗೆ ದುಡ್ಡು ಕೊಡ್ಲಿಲ್ಲ, ಮಾಡ್ಲಿಲ್ಲ, ಎಲ್ಲೋ ಬಿದ್ದಿದೆ, ಈಗ ಯಾಕೆ ಬಂದ ಅಂತ.
ಇವರಿಬ್ಬರು ಏನೋ ಮಾಡ್ಬಿಡ್ತಾರೆ ಅಂತ ನಾವು ಹೊಡೆದ್ಬಿಟ್ಟೆ ಅವ್ರನ್ನ.
ಹೊಡೆದ್ಬಿಟ್ರಾ? ಅದಕ್ಕೆ ಇಲ್ಲಿ ಕಳ್ಸಿದ್ರಾ?
ನಿಮ್ಮ ಮನೆಗೆ ಹೋಗಲ್ವಾ ನೀವು?
ಮನೆಗೆ ಹೋಗಲ್ಲ ಸರ್.
ಯಾಕೆ ಹೋಗಲ್ಲ?
ಹೋಗಲ್ಲ ಅಂದರೆ ತಿರ್ಗಾ ಅದೇ ಇದೇ ಥರ ರಾಗ ಅಷ್ಟೇ.
ಮತ್ತೆ ಕಳಿಸ್ತಾರ? ನಮಸ್ಕಾರ, ಹರೇ ಕೃಷ್ಣ. ಎಲ್ಲ ವೀಕ್ಷಕರಿಗೂ ಇವತ್ತಿನ ವಿಡಿಯೋಗೆ ಸ್ವಾಗತ. ಈ ದಿನ ನಾವು ಒಂದು ವಿಶೇಷವಾದ ಒಂದು ಪವಿತ್ರವಾದ ಜಾಗದಲ್ಲಿದ್ದೀವಿ. ಇದು Ammana Madilu Ashrama, Ammana Madilu Trust ಅಂತ. ಇಲ್ಲಿರುವವರ ಪ್ರತಿಯೊಬ್ಬರ ಕಥೆಯನ್ನು ನಿಮಗೆ ತಿಳಿಸ್ಬೇಕು ಅನ್ನೋದು ನನ್ನ ಆಸೆ. ಆ ಅಮ್ಮನ ಮಡಿಲು ಆಶ್ರಮವನ್ನು ಮುನ್ನಡೆಸ್ತಿರ್ತಕ್ಕಂತಹ ಶಶಿಕಲಮ್ಮ ಅವರ ಕಥೆಯನ್ನು ಕೂಡ ಕೇಳೋಣ. ಜೊತೆಗೆ ಇಲ್ಲಿರ್ತಕ್ಕಂತಹ ಪ್ರತಿಯೊಬ್ಬರು ಯಾರು ಆಶ್ರಯ ಪಡ್ಕೊಂಡಿದ್ದಾರೆ, ಯಾರು ಸ್ವಲ್ಪ ಕಷ್ಟದಲ್ಲಿ ಇಲ್ಲಿ ಬಂದು ಸೇರಿಕೊಂಡಿದ್ದಾರೆ, ಅವ್ರ ಕಥೆ ಏನು, ಅವರು ಈ ಹಿಂದೆ ಹೇಗಿದ್ದರು ನೋಡಿ. ಅವರು ಪ್ರತಿ ದಿನವೂ ಕೂಡ ಲೈವ್ ಹೋಗ್ತಾರೆ. ಅವರನ್ನು ಹಾಗೆ ಮಾತಾಡಿಸ್ಬೇಕಾದ್ರೆ ಹೇಳ್ತಾ ಇದ್ರು, ಲೈವ್ ಯಾಕೆ ಹೋಗ್ತೀರಿ, ಸುಮ್ಮನೆ ನೀವು ಸೇವೆ ಮಾಡಲಿಕ್ಕಾಗಲ್ವಾ ಅನ್ನೋದು ಕಮೆಂಟಲ್ಲಿ ಅವರಿಗೆ ಜನಗಳು ಕೇಳ್ತಾರೆ. ಅವ್ರನ್ನ ಹೇಗೆ ಮಾತಾಡಿಸ್ಬೇಕಾದ್ರೆ ಅವ್ರು ಹೇಳಿದ್ದು, ಲೈವ್ ಹೋಗೋ ಉದ್ದೇಶ ನಾವೇನೋ ದೊಡ್ಡ ಸೇವೆ ಮಾಡ್ತಿದ್ದೀವಿ ಅಂತ ತೋರಿಸ್ಲಿಕ್ಕಲ್ಲ, ಇಲ್ಲಿ ಬಂದಿರತಕ್ಕಂತಹ ಯಾರು ಕಷ್ಟದಲ್ಲಿ ನಿರ್ಗತಿಕರು ಅಥವಾ ಯಾರು ಕಷ್ಟದಲ್ಲಿ ಬಂದಿದ್ದಾರಲ್ಲ, ಲೈವಲ್ಲಿ ಯಾರೋ ನೋಡ್ತಾರೆ, ಅವ್ರ ಸಂಬಂಧಿಕರು ಯಾರೋ ನೋಡ್ತಾರೆ, ಅಯ್ಯೋ ಇವ್ರು ಇಲ್ಲಿದ್ದಾರಲ್ಲ ಅಂತ ಅವ್ರಿಗೆ ಮಾಹಿತಿ ಕೊಡ್ತಾರೆ, ಅವರು ಬಂದು ಕರ್ಕೊಂಡು ಹೋಗ್ಬೋದು ಅನ್ನೋ ಒಂದು ಯೋಚನೆಯಲ್ಲಿ ನಾವು ಲೈವ್ ಮಾಡ್ತೀವಿ ಅಂತ. ಹಾಗಾಗಿ ಆ ಶಶಿಕಲಮ್ಮ ಅವ್ರ ಕಡೆಯಿಂದನೇ ಅವರ ಪ್ರತಿಯೊಬ್ಬರ ಕಥೆಯನ್ನು ತಿಳ್ಕೊಳ್ಳೋಣ. ಬನ್ನಿ, ಅವರ ಆಶ್ರಮದೊಳಗಡೆ ಹೋಗೋಣ, ಅಲ್ಲಿರುವವರ ಪ್ರತಿಯೊಂದು ಕಥೆಯನ್ನು ಕೂಡ ತಿಳ್ಕೊಳ್ತಾ ಬರೋಣ.
ಮತ್ತು ಇವರು ಶಶಿಕಲಾ ಅಮ್ಮ, ಈ ಅಮ್ಮನ ಮಡಿಲು ಆಶ್ರಮವನ್ನು ಮುನ್ನಡೆಸ್ತಾ ಇರತಕ್ಕಂತಹ ಮಹಾನುಭಾವರು. ಅವರು ನೀವು ತುಂಬ ಸಿನಿಮಾಗಳಲ್ಲೂ ನೋಡಿರ್ತೀರಿ. ಪುನೀತ್ ರಾಜ್ಕುಮಾರ್ ಸರಿಂದ, ದರ್ಶನ್ ಸರಿಂದ, ಸುದೀಪ್ ಸರಿಂದ, ಮತ್ತು ಯಶ್ ಸರಿಂದ ಎಲ್ಲರ ಜೊತೆನೂ ಕೂಡ ನಟನೆ ಮಾಡಿದ್ದಾರೆ. ಮತ್ತು ಬಹಳ ದೊಡ್ಡ ಜೀವನ ಅನುಭವ ಇದೆ. ಅವ್ರ ಕಥೆಯನ್ನು ನೀವು ಮುಂದೆ ಕೇಳ್ತೀರಿ, ಕೇಳಬೇಕು ನೀವು. ಅವ್ರ ಕತೆ ಅದ್ಭುತವಾಗಿದೆ. ಈಗ ಬಹಳ ಮುಖ್ಯವಾಗಿ ಇಲ್ಲಿರುವವರ ಪ್ರತಿಯೊಬ್ಬರ ಕಥೆಯನ್ನು ಅವರು ಬಿಡಿಸಿ ಹೇಳ್ತಾರೆ. ಅಮ್ಮ ನಮಸ್ಕಾರ.
ನಮಸ್ತೆ.
ನೀವು ಆಶ್ರಮದ ರೂವಾರಿಗಳಾಗಿ ಇಲ್ಲಿ ಎಷ್ಟೋ ಜನಕ್ಕೆ ಊಟ ಹಾಕ್ತಾ ಇದ್ದೀರಿ, ನಾವು ಅದನ್ನು ಕಣ್ಣಾರೆ ನೋಡಿದ್ದೀವಿ. ಬಹುಶಃ ಜನರಿಗೆ ಇವ್ರ ಬಗ್ಗೆ ಒಂದು ಅಭಿಮಾನ ಇದೆ, ಪ್ರೀತಿ ಇದೆ, ಎಷ್ಟು ದೊಡ್ಡ ಸೇವೆ ಮಾಡ್ತಿದ್ದಾರೆ ಅಂತ. ಮತ್ತು ಇಲ್ಲಿರುವವರ ಪ್ರತಿಯೊಂದು ಕತೆ ಕೂಡ ನಿಮಗೆ ಇಷ್ಟೇನ ಬದುಕು, ಹೇಗಿದ್ದವರು ಹೇಗೆ ಬಂದ್ಬಿಟ್ಟಿದ್ದಾರೆ ಅದು ತಿಳ್ಕೊಳ್ಬೇಕು. ಅಮ್ಮ ದಯವಿಟ್ಟು ಎಲ್ಲರ ಕಥೆಯನ್ನು ದಯವಿಟ್ಟು ತಿಳಿಸಿ. ನಿಮ್ಮ ಮಾತಿನ ಮೂಲಕ, ನಿಮ್ಮ ಮೂಲಕನೇ ಅದನ್ನು ಕೇಳ್ಕೊಳ್ಬೇಕು ಅನ್ನೋ ಆಸೆ, ದಯವಿಟ್ಟು ತಿಳಿಸಿ.
ನಮಸ್ಕಾರ, ನಾನು ಶಶಿಕಲಾ, ಕಲಾವಿದೆ, ಒಂದು ಪುಟ್ಟ ಕಲಾವಿದೆ, ನಿಮ್ಮ ಮನೆ ಮಗಳು.
ನಮಸ್ತೆ.
ನನ್ನ ಹೆಸರು ರಾಜಶೇಖರ್ ಅಂತ,
ನಮಸ್ತೆ. ಹಾಂ,
ಆರಾಮಾಗಿ ಮಾತಾಡಿ, ಯಾಕೆ
ರಾಜಶೇಖರ್ ಅಂತ ನನ್ನ ಹೆಸರು. ಊರು ಬಿಡದಿ, ಬಿಡದಿ ಹತ್ರ ಇಟ್ಟು ಮಾಡು,
ಬೆಡ್ಶೀಟ್? ಹಾಂ, ಆರಾಮ್ಸೆ ಬೆಟ್.
ಹ್ಞೂ ಹ್ಞೂ
ಬಿಡದಿ ಹತ್ರ ಇಟ್ಟು ಮಾಡು. 4 ಜನ ಮಕ್ಕಳು. ಮೊದಲನೇ ಮಗ ಹೋಗ್ಬಿಟ್ಟ, ಎರಡನೇದು ಹೆಣ್ಮಗ ಹುಡ್ತು.
ಹ್ಞೂ
ಕಾಲು ಒಂಥರ ಹ್ಯಾಂಡಿಕ್ಯಾಪ್ ಥರ ಮಗು ಆಯ್ತು. ಇಲ್ಲಿ ಮಗು ನುಟ್ಟ ಮಗು ಮೇಲೆ ಬರುತ್ತೆ ಬೇಕಾದಂಗೆ ಮಾಡಿದೆ, ಅದನ್ನ ರೆಡಿ ಮಾಡಿದೆ.
ಹ್ಞೂ.
ಗ್ಯಾಂಗ್ರೀನ್ ಆಗಿ ಕಾಲು ತೆಗ್ದಿದ್ದಾರೆ.
ಓ, ಕಾಲ್.
ಕಾಲಿಲ್ಲ, ಗ್ಯಾಂಗ್ರೀನ್
ಹಾಂ
ಆಗಿ ಕಾಲು ತೆಗ್ದಿದ್ದಾರೆ. ಮತ್ತೆ ಇವ್ರನ್ನ ಮೊನ್ನೆ ಹಾಸ್ಪಿಟ್ಲ್ಗೂ ಸೇರಿಸಿದ್ವಿ,
ಹಾಂ.
ಮೈಯೆಲ್ಲ ನೋವಾಗಿತ್ತು.
ಆರಾಮಾಗಿ. ಅನ್ನವೇ
ಇಲ್ಲಿಗೆ ಬಂದು ಎಷ್ಟು ದಿನ ಆಯಿತು?
ಇಲ್ಲಿಗೆ ಬಂದು 1.5 ವರ್ಷ ಆಯಿತು.
1.5 ವರ್ಷ. ಇದೆಲ್ಲ ನೀವು ಮಾಡಿಸಿದ್ದ?
ಯಾವುದು ಇಲ್ಲ, ಅದು ಆಲ್ರೆಡಿ
ಈ
ಅಲ್ಲ ಆಗಿದ್ದು.
ಆಗಿ ಬಂದಿದ್ದು.
ಓ,
ಅಲ್ಲಿ ರಾಮಯ್ಯ ಹಾಸ್ಪಿಟ್ಲ್ ಕೊರೋನಾ ಟೆಸ್ಟಿಂಗ್ ಹೋದೆ. ಟೆಸ್ಟಿಂಗ್ ಹೋದಾಗ ಇಲ್ಲಿ ಗ್ಲುಕೋಸ್ ಕೊಟ್ರಲ್ಲ, ಈ ಕಡೆಗೆ ಪಾರ್ಸಕ್ಕೆ ತಣ್ಣಗಾಗೋಯ್ತು, ಇಲ್ಲಿ ಮರ ಆಗೋಯ್ತು.
ಅಯ್ಯೋಯ್ಯೋ.
ಚೆನ್ನಾಗೇ ಹೋದೆ ಇಲ್ಲಿಂದ ಹೋಗುವಾಗ. ಮತ್ತೆ ಅಲ್ಲಿ ಹೋಗಿ ಸೇರ್ಕೊಂಡ್ಮೇಲೆ ಇದಾಗಿ ಶುಗರ್ ಇತ್ತಲ್ಲ,
ಓ, ಅಂದರೆ ಆಸ್ಪತ್ರೆಯವ್ರು ಎಡವಟ್ಟ ಆಯ್ತಾ ಅದು?
ಆಸ್ಪತ್ರೆ ಇದೆ, ಗ್ಲುಕೋಸ್ ಕೊಟ್ರಲ್ಲ, ಅದು ಹಂಗೆ ಇದಾಗಿ ಇಲ್ಲಿ ಕೋಲ್ಡ್ ಆಗಿ ಇಲ್ಲಿ ನೋವು ಬಂದ್ಬಿಡ್ತು ಜಾಸ್ತಿ. ಅವಾಗ 4 ಜನ ಸರ್ಜನ್ ಡಾಕ್ಟ್ರುಗಳು ಬಂದು ತೆಗಿಬೇಕಾಗತ್ತೆ ಅಂತ ಅಂದರು. ನನ್ನ ಮಗ ಪಕ್ಕದಲ್ಲೇ ಇದ್ದ, ಸೇಮ್ ಬಿಟ್ಟು ನಿಮ್ಮ ಥರ ನೋಡ್ದಂಗೆ ಆಗುತ್ತೆ ನನ್ನ ಮಗನ, ಚಿಕ್ಕ ಮಗ. ಆವಾಗ ಅವನು ಅಲ್ಲಿ ಇದ್ಕೊಂಡು ತೆಗೆದುಬಿಡಿ ಅಂದ್ಬಿಟ್ಟ ದೊಡ್ಡದಾಗೆ.
ಹೋ,
ತೆಗೆದುಬಿಟ್ರು, ತೆಗೆದು ಸೈಡಿಗೆ ಮಾಡಿಬಿಟ್ರು ಅಷ್ಟೇ. 2 ನಿಮಿಷ 2 ಇಂಜೆಕ್ಷನ್ ಕೊಟ್ಟರು, ತೆಗೆದು ಮಡಗಿಬಿಟ್ರು ಅಷ್ಟೇ. ಆಮೇಲೆ ನನ್ನ ಉದ್ಯೋಗ ಬಂದು ತಿರುಮಲ ಬಾರ್ 6 ಬ್ಲಾಕ್, ಅಲ್ಲಿ ಬಾರಿ ನಾನು ಸೆಕ್ಯೂರಿಟಿ.
ಬಾರಲ್ ಸೆಕ್ಯೂರಿಟಿ.
ಹಾಂ, ಬಾರಿ ಸೆಕ್ಯೂರಿಟಿ. ನಾನು ಏನೇ ಕುಡಿದ್ರು ಏನೇ ತಿಂದ್ರು ಮನೆಗೆ 2 ಮನೆಗೂ 2 ಮಕ್ಳಿಗೂ ಏನು ಕೊಡಬೇಕು ಕೊಡ್ತಾಯಿದ್ದೆ.
ಎರಡು ಮನೆ ಅಂದರೆ?
2 ಮನೆ ಅಂದರೆ ದೊಡ್ಡವನ ಮಗ, ದೊಡ್ಡವನೊಬ್ಬ, ಚಿಕ್ಕವನೊಬ್ಬ, ಇಬ್ಬರು ಮಕ್ಕಳು, ಗಂಡು ಮಕ್ಕಳು, ಒಂದು ಹೆಣ್ಮಗ ಮದುವೆ ಮಾಡಿದೆ.
ಓಕೆ, ಇಬ್ಬರು ಮಕ್ಕಳು ಅಂತ.
ಸ್ವಂತ ಅಕ್ಕನ ಮಗನ್ನ ಕೊಟ್ಟು, ಮಗನಿಗೆ ನಾನು ಕೊಟ್ಟು ಮದುವೆ ಮಾಡಿದೆ ಅಳಿಯ.
ಹ್ಞೂ
ಅವನಿವತ್ತು ವಿಜಯನಗರದಲ್ಲಿ ಇವರು ಸೋಮಣ್ಣವ್ರ ಜೊತೆಯಲ್ಲಿ ಫ್ಯಾಕ್ಟ್ರಿ ಕೆಲಸ ಮಾಡಿ, ಫ್ಯಾಕ್ಟ್ರಿಯಲ್ಲಿ ನೋಡ್ಕೊತ ಇನ್ಚಾರ್ಜ್ ಕೊಟ್ಟವ್ರೆ, ಮಾಡ್ಕೊತವನೆ ಮೋಹನ್ ಕುಮಾರ್ ಅಂತ, 2ನೇ ಕ್ಲಾಸು.
ಹ್ಞೂ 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 ಈಗ ಮಕ್ಕಳು ನೋಡೋಕೆ ಬರ್ತಾರ?
ಗೋವಿಂದರಾಜ ನಗರದಲ್ಲಿ. ಇಲ್ಲ, ಬರಲ್ಲ, ಮಕ್ಕಳು ಬರಲ್ಲ. ಮಕ್ಕಳು ಬರಲ್ಲ ಅಂತಂದರೆ ಸೊಸೆದರು ಬಿಟ್ಕೊಡಲ್ಲ.
ಓಹ್ ಓಹೋ, ಮಕ್ಳಿಗೆ ಆಸೆ ಇದೆ.
ಮಕ್ಕಳಿಗೆ ಆಸೆ ಇದೆ, ಒಬ್ಬನಿಗೆ ಮಾತ್ರ ಆಸೆ ದೊಡ್ಡವನಿಗೆ, ಇನ್ನೊಬ್ಬನಿಗೆ ಇದೆ ಗೊತ್ತಿಲ್ಲ.
ಹ್ಮ್
ಅವನ್ನ ಇಂಜಿನಿಯರ್ ಮಾಡಿ ಟೆಕ್ ಇದು ಎಲೆಕ್ಟ್ರಿಕಲ್ ಇಂಜಿನಿಯರ್ ಮಾಡಿದ್ದೆ ಅವನ್ನ.
ಹ್ಮ್ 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 ಹ್ಮ್
ಗಾರೆ ಕೆಲಸ ಮಾಡಿ ಭಾರಿ ಕಷ್ಟ ಬಿದ್ದು ನಾನು 3 ಕಾಸು 6 ಕಾಸು ಕೊಡೋಕೆ ಮಡಗಿ ಕೊಡ್ತಾಯಿದ್ದೆ. ಅವರು ಕೊಡ್ತಾ ಇವ್ರು ಕೊಡ್ತಾಯಿದ್ದೆ. ಒಬ್ಬರು ಚಿಕನ್ ತೊಗೊಂಡು ಕೊಟ್ಟು ಇನ್ನೊಬ್ರಿಗೆ ಏನಾಗುತ್ತೆ, ಪಕ್ಕ ಪಕ್ಕದಲ್ಲಿ ಇದ್ರಲ್ಲ ಎಲ್ಲ ಮಾಡ್ತಾಯಿದ್ದೆ. ಇವತ್ತು ನನ್ನ ಮರೆತು ಬಿಟ್ಟವ್ರೆ ಅಮ್ಮನ ದಯದಿಂದ.
ಅವರ ಹೆಂಡತಿ ಮಕ್ಕಳಿಗೆ ವಿಷಯ ಅಂತೂ ತಿಳಿಸಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ನಾನು ಫೋನಲ್ಲಿ ಟಚಲ್ಲಿದ್ದೀನಿ, ಯಾವುದೇ ಕಾರಣಕ್ಕೂ ಅವ್ರು ಬರಲ್ಲ ಅಂತಾರೆ. ನಾವೇನು ಮಾಡೋ ಪರಿಸ್ಥಿತಿ ಇಲ್ಲ. ಒಬ್ರು ಅಕ್ಕ ಇದ್ದಾರೆ, ಅಕ್ಕನೂ ಅವರು ಅವ್ರ ಮನೆಯಲ್ಲಿದ್ದಾರೆ.
ಹ್ಞೂ
ಅವರು ನಾನೇ ಈ ಪರಿಸ್ಥಿತಿ ಅಮ್ಮ, ಅವನ್ನೆಲ್ಲಿ ಕರ್ಕೊಂಡೋಗಿ ನಾವು ಇಟ್ಕೊಳಕ್ಕಾಗತ್ತೆ, ನಂದೇ ಇನ್ನೊಬ್ರ ಮನೇಲಿ ಇದ್ದೀನಿ, ಅಳಿಯನ ಮನೇಲಿ, ನಾನೆಲ್ಲಿ ಹೋಗ್ಲಿ, ನಾನೇ ಮಗಳ ಮನೇಲಿ, ನಾನೇ ನನಗೆ ಜಾಗ ಇಲ್ಲ, ಇನ್ನೊಬ್ಬನ ಎಲ್ಲಿ ಕರ್ಕೊಂಡೋಗಿ, ಹೆಂಗೋ ಅಲ್ಲಲ್ಲಿ ಚೆನ್ನಾಗಿದ್ದಾನೆ, ಲೈವ್ ನೋಡ್ತಾರೆ, ವಿಡಿಯೋ ನೋಡ್ತಾರೆ, ಚೆನ್ನಾಗಿದ್ದಾನೆ, ಇರಲಿ ಬಿಟ್ಬಿಡಿ ಅಷ್ಟೇ.
ಮಗಳ ಮನೇಲಿ, ಮಗನ ಮನೇಲಿ. ಹೌದು ಅಂದರು. ಅಷ್ಟು ಚೆನ್ನಾಗಿ ನೋಡ್ಕೊತಾರೆ
ಬಟ್ ಏನಂದರೆ ನನಗೆ ಅವ್ರ ಮನೆ ಕುಟುಂಬದವ್ರಿಗೆ ಗೊತ್ತಾದರೆ ನನಗೆ ಅನುಕೂಲ ಆಗುತ್ತೆ ಕೊನೆಗಾಲದಲ್ಲಿ ಅವ್ರ ಕೈಲಿ ಮಾಡಿಸೋಕ್ಕೆ. ಇಷ್ಟೇ, ದಯವಿಟ್ಟು ತಿಳ್ಕೊಳ್ಳಿ. ಯಾಕೆ ಅಂದರೆ ಪ್ರತಿಯೊಬ್ಬರಿಗೂ ಅವ್ರ ಕುಟುಂಬನ ಕೇಳೋದು. ಕೊನೆಗಾಲದಲ್ಲಿ ನೀವೆಲ್ಲೋ ಬೀದಿ ಹಣವಾಗಬಾರ್ದು, ನೀವು ಸಾಕಿ ಬೆಳೆಸಿರೋ ಮಕ್ಕಳೇ ನಿಮಗೆ ಮಾಡಬೇಕು ಅನ್ನೋದು ನನ್ನ ಉದ್ದೇಶ.
ಹ್ಮ್ ಅದೊಂದು ಮುಕ್ತಿ ಕಾರ್ಯ.
ಅವಾಗಲೇ ಅದು ಮುಕ್ತಿ ಸಿಗದ ಜೀವಕ್ಕೆ.
ಹೌದು, ಆತ್ಮಕ್ಕೆ ಶಾಂತಿ ಸಿಗಬೇಕು.
ಅಮ್ಮ.
ಅದಕ್ಕೆ ಅದೊಂದು ಧೈರ್ಯಕ್ಕೆ ನಾನು ನಂಬರ್ ತೊಗೊಂಡಿರ್ತೀನಿ.
ಎಲ್ಲರಿಗಿಂತ ಫಸ್ಟು ಕಾಲಿದ್ರೆ ಕೈ ಇದ್ರೆ ಫಸ್ಟ್ ತೊಗೊಳ್ಳೋ ಕೊಡಿ ಅಂತ ಕೊಡ್ತಾರೆ. ನಾನು ಒಳಗೆ ಕುಂತ್ಕೊಂಡ್ರು ಕೊಡ್ತಾರೆ, ಇಲ್ಲಿ ಕುಂತ್ಕೊಂಡ್ರು ಕೊಡ್ತಾರೆ. ನಾನು ಆಚೆ ಕರೀತಾರೆ ಕೈ. ಇದು ಸ್ವಾಧೀನ ಇಲ್ಲ ಸರ್. ನಾನು ಅಮ್ಮನಿಗೆ ಹೇಳಿದ್ದೀನಿ, ಇದು ಸ್ವಾಧೀನ ಇಲ್ಲ.
ಓಕೆ.
ಇದು ಒಂದು
ಒರಿಸ್ಸಾ
ಇದನ್ನು ಈ ಕೈಯಲ್ಲಿ ಮಾತ್ರ ಹಿಡ್ಕೋಬೇಕು.
ಹ್ಮ್
ಈ ಕೈಯಲ್ಲಿ ನೋಡಿ ಹೆಂಗೆ ಹಿಡ್ಕೋಬೇಕು, ಹಿಂಗೆ ಮಾಡ್ಕೋಬೇಕು. ಇದರಲ್ಲಿ ಕೈಯಲ್ಲಿ ಬಿಚ್ಚಬೇಕು.
ಹ್ಮ್ ಹ್ಮ್
ಎಲ್ಲ ನೋಡ್ತಾರೆ ಅಮ್ಮ ಅಂತ ಇದನ್ನೇ ಮಾಡಬೇಕು. ತಿರ್ಗಾ ಇದನ್ನು ಈ ಕೈಲಿ ಹಿಂಗೆ ಮಾಡಬೇಕು. ಇಷ್ಟೇ ಶಕ್ತಿ ಇದೆ ಇದರಲ್ಲಿ. ಈ ಶಕ್ತಿಯಿಂದ
ಬದುಕ್ತಾ ಇದ್ದೀರಿ.
ಬದುಕೊಂಡಿದ್ದೀನಿ, ಓಡಾಡ್ತಾ ಇದ್ದೀನಿ. ಅಮ್ಮ ನನಗೆ ಬೇಕಾದಷ್ಟು ಮಾಡವ್ರೆ.
ಮೊನ್ನೆ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿದಾಗ ನಾನು ಎಲ್ಲಿ ಬಿಟ್ಟು ಹೋಗ್ಬಿಡ್ತೀನೋ ಅಂತ ಅಳ್ತಾ ಇದ್ದಾರೆ.
ಅಳ್ತಾ ಇದ್ದೀನಿ ನಾನು. ಹೌದು, ನನಗಿಲ್ಲ
ಆ ಡಾಕ್ಟ್ರಿಗೆ ಹೇಳ್ತಿದ್ದಾರೆ, ಫಸ್ಟ್ ನಾನು ಕಳಿಸ್ಬಿಡಿ, ಅಮ್ಮ ಬಿಟ್ಟು ಹೋಗ್ಬಿಡ್ತಾರೆ ನನ್ನ, ಆಮೇಲೆ ನಾನು ಯಾರು ನೋಡ್ಕೊಂತಾರೆ,
ಆ ಬಿಲ್ ಕಟ್ತಾರೋ ಇಲ್ವೋ, ಇವ್ರು ಕಟ್ತಾರೆ, ಯಾರೇನು ಮೋಸ ಮಾಡ್ಬಿಡ್ತಾರವ, ನನ್ನ ಅನ್ನದೇ ಮಾಡ್ಬೇಡ ಕಣವ.
ನಾನು ಹೆಂಗೋ ಹೊಟ್ಟೆ ತುಂಬ ಊಟ ಕೊಡ್ತಾರೆ ಅಲ್ಲೇ ಇರ್ತೀನಿ.
ಇನ್ನು ಆಶ್ರಮದಲ್ಲಿ ಏನು ಕೊಟ್ಟರು ನಾವು ಊಟ ಮಾಡ್ತೀನಿ. ಒಂದು ಇನ್ನೇನು ಮಾಡಲಿ ಸರ್, ನನಗೆ ಮಕ್ಕಳು ಹಂಗೆ ಮಾಡ್ಬಿಟ್ರು. ಎಜುಕೇಷನ್ ಮಾಡಿ ಎಲೆಕ್ಟ್ರಿಕಲ್ ಇಂಜಿನಿಯರ್ ಮಾಡಿದೆ ಚಿಕ್ಕವನ್ನ, ಮೋಹನ್ ಇವನ ಹೆಸರು ಸುನೀಲ್ ಕುಮಾರ್ ಅಂತೇಳಿ. ಮನೆಗೆ ಎಂಟು ತಂದಿದ್ದು ನಾನು ಪೊಲೀಸ್ ಇನ್ಸ್ಪೆಕ್ಟರ್ ಮಗಳನ್ನ,
ಹ್ಮ್ ಪೊಲೀಸ್ ಇನ್ಸ್ಪೆಕ್ಟರ್ ಮಗನಿಗೆ.
ಇನ್ಸ್ಪೆಕ್ಟರ್ ಮಗಳನ್ನ ನಾನು ಮಗನಿಗೆ, ಚಿಕ್ಕ ಮಗನಿಗೆ, ಅವನ ಎಲೆಕ್ಟ್ರಿಕಲ್ ಇಂಜಿನಿಯರ್ ಓದಿಸ್ಬೇಕಂದ್ರೆ ಎಷ್ಟು ಕಷ್ಟ ಬಿದ್ದಿರಬೇಕು ಅನ್ನೋದು ಆ ದೇವ್ರಿಗೆ ಗೊತ್ತು. ಕಡೆಗೆ ಮಾಡಿ ಆಗಿದ್ದು ಇವತ್ತು ನಾನು ನೋಡಕ್ಕೆ ಬರಲ್ಲ. ಅವನಿಗೂ ಒಂದು ಹೆಣ್ಮಗ ಇದೆ, ದೊಡ್ಡವನಿಗೂ ಒಂದು ಹೆಣ್ಮಗ ಇದೆ.
ಹ್ಮ್
ಅವನು ದೊಡ್ಡವನು ಲವ್ ಮ್ಯಾರೇಜ್ ಆದ, ಅದು ಆಚಾರ್ಯ ಹುಡುಗಿ.
ಹ್ಮ್ ಹ್ಮ್ ಹ್ಮ್
ನಾನು ರಿಯಲ್ ಆಗಿ ಹೇಳ್ತೀನಿ, ನಾನು ಸಡ್ವಿಲ್,
ಹಾಂ,
ಗೌಡ ಅಲ್ಲ ನಾನು.
ಓ ಹೋ
ಬೇಡ.
ತಪ್ಪಾಯ್ತು.
ಆಗ್ಲಿ ಆಗ್ಲಿಮ್ಮ, ನಿಮ್ಗದು ಇಷ್ಟ ಇರಲಿಲ್ಲ, ಲವ್ ಮ್ಯಾರೇಜ್ ಇಷ್ಟ ಇರಲಿಲ್ಲ.
ಏನು ಹೇಳಿ, ನನಗಿಷ್ಟ ಇರಲಿಲ್ಲ.
ಹ್ಮ್
ಆಮೇಲೆ ಬಂದು ಆ ಹುಡುಗಿ ಕಡೆ ಹುಡುಗರು ಬಂದು ಅವಳಿಗೆ ಬ್ರೈನ್ ವಾಶ್ ಮಾಡಿ ಕರ್ಕೊಂಡೋಗಿ ಟೇಷನೆಲ್ಲ ಕರ್ಕೊಂಡೋಗಿ, ವಿಜಯನಗರ ಟೇಷನಲ್ಲಿ ಅಲ್ಲಿ ಕರ್ಕೊಂಡೋಗಿ ಏನೋ ಮಾಡಿಬಿಟ್ರು.
ಹ್ಮ್
ಫ್ರೆಂಡೆಲ್ಲ ಸೇರ್ಕೊಂಡು ಮದುವೆ ಮಾಡಿಬಿಟ್ರು. ಅದು ಹೋಗಿ ಬಿಡದಿಯಲ್ಲಿ ನನ್ನ ಜಮೀನಿದೆ, ನನ್ನ ಜಮೀನು ಜಾಗ, ನನ್ನ ಜಾಗದಲ್ಲಿ ಮನೆ ಕಟ್ಸಿದೆ ನನ್ನ ಬಾಮೈದ, ನನ್ನ ಅತ್ತೆಯ ಮಗ, ಸ್ವಂತ ಸೋದರತ್ತೆ ಮಗ ಮನೆ ಕಟ್ಸೋಣ, ಕಟ್ಕೋ ಹೋಗು ಅಂತ ಕೊಟ್ಬಿಟ್ಟೆ. ಇವತ್ತು ಆ ಜಾಗ ನನ್ನ ಹೆಸರಲ್ಲೇ ಇದೆ. ಅದರ ಪಕ್ಕದಲ್ಲಿ ಒಂದು ಸೈಟ್ ಇದೆ, ಅದು ನನ್ನ ಹೆಸರಲ್ಲೇ ಇದೆ. ಅದನ್ನೇನಾದರೂ ಮಾಡಬೇಕು, ನನ್ನ ಹೆಸರಲ್ಲೇ ಇದೆ, ನಾನು ಅದನ್ನು ಏನಾದರೂ ಮಾಡಬೇಕು ಅಂತ ಇದ್ದೀನಿ ಮನಸ್ಸಲ್ಲಿ. ಅದನ್ನು ಓಪನ್ ಆಗಿ ಹೇಳ್ಬೇಡ ಸರ್. ಜಾಗ ಇಲ್ಲಿಂದ ಹಿಡಿದು ಇಷ್ಟೇ ದೊಡ್ಡದಾಗಿದೆ, ಈ ರೋಡ್ಗೂ ಆ ರೋಡ್ ಜಾಯಿಂಟ್ ಆಗುತ್ತೆ.
ಹ್ಮ್ ಹ್ಮ್
ಅಮ್ಮ ದೊಡ್ಡ ಮನಸ್ಸು ಮಾಡಿದ್ರೆ ನನ್ನ ಅಮ್ಮ, ನನ್ನ ತಾಯಿ, ಅದನ್ನು ಕಟ್ಕೊಂಡು ನಾನು ಜೀವನ ಮಾಡ್ಕೊಂಡು ಅಲ್ಲೇ ಇರ್ತೀನಿ.
ಹ್ಮ್ ಹ್ಮ್
ಕಟ್ಕೊಂಡು ಜೀವನ ಮಾಡ್ತೀನಿ ಅಂದರೆ ಅಮ್ಮ ನಡೆಸ್ಬೇಕು, ಅದನ್ನು ಆಶ್ರಮ ನಡೆಸಬೇಕು.
ಹ್ಮ್.
ಆ ಜಾಗ ನನ್ನ ಹೆಸರಲ್ಲಿದೆ. ನಾನು ಅಮ್ಮ ಸ್ವಲ್ಪ ಫೈಟ್ ಮಾಡಿ ನಾನು ಹೇಳ್ತೀನಿ.
ನನಗೆ ಮಾತ್ರ ಸತ್ಯವಾಗ್ಲೂ ಹೇಳ್ತೀನಿ ಈ ವಿಡಿಯೋ ಮುಖಾಂತರ, ಅವರಿಗೆ ಮಕ್ಕಳಿದ್ದಾರೆ, ಅವ್ರ ಕುಟುಂಬ ಇದೆ, ನೋವಲ್ಲಿ ಏನ್ ಬೇಕಾದ್ರೂ ಮಾತಾಡ್ಬೋದು.
ಹ್ಞೂ
ಅವ್ರದ್ದೇ ಆದಂಥ ಹೆಂಡತಿ ಇದ್ದಾರೆ, ಮಕ್ಕಳಿದ್ದಾರೆ, ಎಲ್ಲರೂ ಇದ್ದಾರೆ.
ಹ್ಞೂ ಹಾಂ
ದಯವಿಟ್ಟು ಇದೊಂದು ಅರ್ಥ ಮಾಡ್ಕೊಳ್ಳಿ, ಯಾವುದಕ್ಕೂ ನಾನು ಕಟ್ಟು ಬೀಳಲ್ಲ, ನನಗಿದು ಅವಶ್ಯಕತೆ ಇಲ್ಲ.
ಇಲ್ಲ
ಹೆಂಡತಿ ಇದ್ದಾರೆ, ಸಂಸಾರ ಮಾಡಿದ್ದಾರೆ ಅಷ್ಟು ವರ್ಷ, ಅವ್ರಿಗೆ ಮಕ್ಕಳಿದ್ದಾರೆ, ಅವ್ರದ್ದೇ ಆದಂಥ ಮಕ್ಕಳಿದ್ದಾರೆ, ಮೊಮ್ಮಕ್ಕಳಿದ್ದಾರೆ, ಸೊಸೆದಿದ್ದಾರೆ, ಅದು ಅವರಿಗೆ ಸೇರ್ಬೇಕು.
ಹ್ಞೂ ಹ್ಞೂ ಬರಲ್ಲ ಬರಲ್ಲ ಸರ್, ಯಾರು ಬರಲ್ಲ, ಏನು ಮಾಡಲಿ? ನನಗೆ ನಾನು
ಇರ್ಲಿ ಇರ್ಲಿ, ಈಗ
ಬೇಡಪ್ಪ, ಸಮಯ, ಸಂದರ್ಭ, ಪರಿಸ್ಥಿತಿ.
ಅಮ್ಮ ಧೈರ್ಯದಿಂದ ನಾನು ಇದ್ದೀನಿ ಇಲ್ಲಿ. ಏನಕ್ಕೆ ಅಂದರೆ ಇವತ್ತು ಯಾವುದಾದ್ರು ಒಂದು ವಿಷಯ ಹೇಳಲೇಬೇಕು ಅಂತ ಕಾಯ್ತಾ ಇದ್ದೆ, ಈಗ ಸಿಗ್ತಾ ಇಲ್ಲ ನನಗೆ.
ಆಯ್ತು ನೋಡಿ, ನನ್ನ ಆಸ್ತಿ ಕೊಡಬೇಕು ಅನ್ನೋದು ನಿಮ್ಮ ಧರ್ಮ, ಹೌದು, ಒಳ್ಳೆತನ.
ಇವತ್ತು ನನಗೆ ಅವಕಾಶ ಕೊಟ್ಟವ್ರೆ, ನೀವೆಲ್ಲ ಬಂದಿದ್ದೀರ, ನನಗಿದೆ, ನನಗೆ ಅಲ್ಲಿ ಆಸೆ.
ಆದರೆ ಅವರು ಅದನ್ನು ಈಸ್ಕೊಳ್ಳದೆ ಇರೋದೇ ಧರ್ಮ.
ಅವರು ಖಂಡಿತ ಅವರಂಗೆಲ್ಲ ಆಸೆ ಬೀಳಲ್ಲ, ನನಗೆ ಗೊತ್ತು.
ನಿಮ್ಮ ಹೆಂಡತಿ ಮಕ್ಳು ಇದ್ದಾರಲ್ವಾ? ಹಾಂ,
ಆಸೆ ಬೀಳೋರೇ ಎಲ್ಲ ಅವರು.
ಆಯಿತು. ನಾನು ಹೇಳೋದು ಮಕ್ಕಳು ಮನೆಯೋ ಯಾರ ಮನೆಯೋ ಗುಡ್ಲೋ ಅರಮನೆಯೋ, ಇವತ್ತು ಮೂರೊತ್ತು ಊಟ ಸಿಗೋ ಜಾಗ ಸಿಕ್ಕಿದೆ, ತೃಪ್ತಿಯಿಂದ ಇರಿ.
ಹ್ಞೂ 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 ಖಂಡಿತ ಖಂಡಿತ ಕೊಟ್ಟವ್ರೆ, ದುಡ್ಡಿನ ಬಗ್ಗೆ ಏನಿಲ್ಲ.
ನಾಳೆ ಏನಾಗುತ್ತೋ ಬೇಡ, ಅಯ್ಯೋ ಆ ಆಸ್ತಿ ಸಿಗಲಿ ನಾನು ಅಲ್ಲಿ ಚೆನ್ನಾಗಿರ್ತೀನಿ, ಗೊತ್ತಿಲ್ಲ, ಸಿಗುತ್ತೋ ಸಿಗಲ್ವೋ, ಅಲ್ಲಿ ಮನೆ ಕಟ್ತಿರೋ ಕಟ್ಟಲ್ವೋ ಗೊತ್ತಿಲ್ಲ.
ಹ್ಞೂ ಹ್ಞೂ
ಸದಾ ಅವ್ರಿಗೆ ಕೃತಜ್ಞತೆಯಿಂದ ನೋಡಿ, ನಿಮ್ಮಂತೆ 4 ಜನ ಇದ್ದಾರೆ, ಖುಷಿಯಾಗಿರಿ.
ಹ್ಞೂ ಹೌದು. ಹ್ಞೂ ಖುಷಿಯಾಗಿರ್ತೀನಿ.
ಮಕ್ಳ ಬಗ್ಗೆ ಶಾಪ ಹಾಕೋಕೆ ಹೋಗ್ಬೇಡಿ.
ಹ್ಞೂ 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 ಹೇಳಿ ಸರ್, ಇನ್ನೇನು ಮಾಡ್ಬೇಕು ಹೇಳಿ, ಇನ್ನೇನು
ಅವ್ರು ಚೆನ್ನಾಗಿರಲಿ, ಒಳ್ಳೇದಾಗಲಿ ನಿಮಗೆ.
ಮಾದನಾಯಕನಹಳ್ಳಿ
ಹೇಳಿ ಇನ್ಯಾವ ರೇಂಜಲ್ಲಿ
ಒಳ್ಳೇದಾಗುತ್ತೆ, ಒಳ್ಳೇದಾಗುತ್ತೆ,
ಅಣ್ಣ ಬನ್ನಿ ಇಲ್ಲಿ
ನನಗೆ ಒಂದೇ ಒಂದು ಸಾರಿ ಅಮ್ಮನಿಗೆ
ಒಳ್ಳೇದಾಗುತ್ತೆ.
ಬನ್ನಿ.
ಹೇಳ್ಬಿಟ್ಟು ಅಮ್ಮನಿಗೆ ಕೇಳ್ತೀನಿ, ಅಮ್ಮ ಓಕೆ ಅಂದರೆ ನನ್ನ ಮೊಮ್ಮಕ್ಕಳು ನೋಡಬೇಕು ಅಂತ ಆಸೆ ಇದೆ.
ಹಾಂ ಹಾಂ
ಒಂದ್ಸರಿ ನನ್ನ ಆಶ್ರಮಕ್ಕೆ ಬಂದುಬಿಡಲಿ.
ಸರ್, ನಾವು ಕರ್ಸಿದೀವಿ, ಮಗನಿಗೆ ಹೇಳಿದೀವಿ, ಅವ್ರಿಗೆ ಇನ್ನೂ ಗೊತ್ತಿಲ್ಲ ಕೆಲವು ವಿಷಯಗಳು.
ಹ್ಞೂ
ಅವ್ರ ಅಕ್ಕನ ಹತ್ರ ನಾವು ಟಚಲ್ಲಿ ಇರ್ತೀವಿ. ಮಗನಿಗೆ ಫೋನ್ ಮಾಡಿದ್ರೆ ನನ್ನ ನಂಬರೇ ಬ್ಲ್ಯಾಕ್ ಲಿಸ್ಟಲ್ಲಿ ಹಾಕಿ ಬಿಸಾಕ್ತಾರೆ. ಯಾಕಂದ್ರೆ ಅವ್ರ ಹಿನ್ನೆಲೆ ಏನೇನಿದೆಯೋ ಇವ್ರದ್ದು ಅವ್ರದ್ದು ನನಗೆ ಗೊತ್ತಿಲ್ಲ ಸರ್.
ಹ್ಞೂ ಗೊತ್ತಿರಲ್ಲ.
ನನಗೆ ಇಲ್ಲಿ ಬಂದಮೇಲೆ ಶೇಖರ್ ಅವ್ರು ಒಳ್ಳೆಯವರು.
ಹ್ಞೂ ಹ್ಞೂ ಅಲ್ಲೇನೋ ಗೊತ್ತಿಲ್ಲ.
ನನ್ನ ಇವರ ಅವರ ಮಧ್ಯ ಏನೇ ಇರಲಿ ನನಗೆ ಗೊತ್ತಿಲ್ಲ ಸರ್.
ನಾನು ಏನೇ ತಪ್ಪು ಮಾಡಿದ್ರು
ಈಗ ಇವ್ರು ಹೇಳಿದಾರಲ್ಲ, ಆದಷ್ಟು ನಾವು ಪ್ರಯತ್ನ ಪಡ್ತೀವಿ.
ಆಗಲಿ, ನಿಮ್ಮ ಕೆಲವು ಆಸೆ ನೋಡಿ ಈಡೇರ್ಸೋಕೆ ಆಗದೇ ಇರ್ಬೋದು, ಯಾಕಂದರೆ ನಿಮ್ಮ ಮಕ್ಳು ಕೇಳಿದ್ರೆ ತಾನೇ ಅವರು ಏನೋ ಮಾಡ್ಲಿಕ್ಕೆ ಸಾಧ್ಯ
ಖಂಡಿತ.
ಈಗ ಕೈಕಾಲು ಚೆನ್ನಾಗಿದ್ರೆ ಹೆಂಗೋ ದುಡ್ಕೊಂಡು ತಿಂತಾರೆ, ಎಲ್ಲೋ ಹೋಗ್ತಾರೆ, ಏನು ಆಗದೆ ನಡಿಯೋ ಒಂದು ಹೆಜ್ಜೆ ಇಡಕ್ಕಾಗಲ್ಲ, ಇಲ್ಲಿಂದ ಇಲ್ಲಿಗೆ ಬರೋಕ್ಕಾಗಲ್ಲ.
ಅಲ್ವಾ? ಓ ಅಲ್ವಾ?
ನನಗೆ ಊಟದ ಬಗ್ಗೆ, ನನ್ನ ಬಟ್ಟೆ ಬಗ್ಗೆ, ನನ್ನ ಇದ್ರ ಬಗ್ಗೆ
ಆಗಲಿ ಆಗಲಿ,
ಬನ್ನಿ ಅಣ್ಣ.
ಏನೂ ಇಲ್ಲ, ಭಾರಿ ಚೆನ್ನಾಗಿ ನೋಡ್ಕೊತಾರೆ. ಅದ್ರ ಬಗ್ಗೆ ನಾನು ಸುಳ್ಳು ಹೇಳಲ್ಲ, ಖಂಡಿತವಾಗ್ಲೂ ಹೇಳ್ತೀನಿ.
ಹಾಂ,
ನನ್ನ ದೇವರ ಆಣೆಗೂ, ಚಾಮುಂಡೇಶ್ವರಿ ಆಣೆ, ನನ್ನ ತಾಯಿ ಚೌಡೇಶ್ವರಿ ಆಣೆ, ನನ್ನ ಆ ರೇಂಜಲ್ಲಿ ನೋಡ್ಕೊತವ್ರೆ. ನನ್ನ ಚೆನ್ನಾಗಿ ಊಟ ಕೊಟ್ಟೆ ಎಲ್ಲರಿಗೂ ಅಷ್ಟೇ
ಒಳ್ಳೇದಾಗಲಿ. ನಿಮ್ಮ ಹಾರೈಕೆ ಅವ್ರಿಗಿರಲಿ.
ಚೆನ್ನಾಗಿ.
ಅವ್ರಿಗೆ. ಓಕೆ.
ಒಳ್ಳೇದಾಗಲಿ.
ಇವರು 600 ಎಕರೆ ಅಂತ ಕರಿತೀವಿ. ತೆಗೀರಿ ಇದು.
ಬೇಕಾದಷ್ಟು ಕೋಟಿ ಸಿನಿಮಾ ಟಾಕೀಸ್ ಅವೆ, ಆಲೆ ಮನೆಗಳು
ಒಟ್ಟು ಎಷ್ಟು ಜನ ಇದ್ದಾರೆ ಆಶ್ರಮದಲ್ಲಿ?
50, 60, 70, 80, ಒಂದೊಂದು ಸಲ ಒಂದೊಂದು ಥರ
ಬೇಕಾದಷ್ಟು ಕೋಟಿ ಅವೆ, ಭತ್ತದ ಮಿಲ್ಗಳು ಬೇಕಾದಷ್ಟು ಕೋಟಿ.
ಸಂಖ್ಯೆಯಲ್ಲಿ ವ್ಯತ್ಯಾಸ ಆಗ್ತಾ ಇರುತ್ತೆ.
ಆಗ್ತಾ ಇರುತ್ತೆ. ಫಸ್ಟ್ ಸ್ಟಾರ್ಟಿಂಗಲ್ಲಿ 80 ಜನ, 90 ಜನ ಎಲ್ಲ ಇದ್ದರು ಸ್ಟಾರ್ಟಿಂಗಲ್ಲಿ.
ಹ್ಮ್ ಹ್ಮ್
ಆಮೇಲೆ ಹೋಗ್ತಾ ಹೋಗ್ತಾ ಅವ್ರವ್ರ ಕುಟುಂಬಗಳು ಸೇರಿದ್ರು, ಕೆಲವರು ತೀರ್ಕೊಂಡ್ರು, ಮಕ್ಕಳು ತುಂಬ ಜನ ಇದ್ದರು,
ರೈತರ ಸೊಸೈಟಿ ಅಂತ ಮಂಡ್ಯದಲ್ಲಿ
ಹ್ಮ್ ಹ್ಮ್ ಹ್ಮ್
ಮಕ್ಕಳುಗಳು ತುಂಬ ಜನ ಇದ್ರು. ಆಮೇಲೆ ನಾವು ಮಕ್ಕಳನ್ನ ಇವ್ರ ಜೊತೆಗೆ ಇಟ್ಕೊಳ್ಳಿಲ್ಲ, ಅವ್ರ ಕುಟುಂಬಗಳನ್ನ ಅವ್ರಿಗೆ ಕಳಿಸಿದ್ವಿ.
ಹ್ಮ್ ಹ್ಮ್ ಹ್ಮ್
ಈಗ ಏನಿದ್ರು 18 ಮೇಲೆ,
ರೈತರ
ಹ್ಮ್ ಹ್ಮ್
18 ವರ್ಷ ಕೆಳಗಿದ್ರೆ ನಾವು ಕರ್ಕೊಳ್ಳಲ್ಲ, 18 ವರ್ಷ ಮೇಲಿದ್ರೆ ಮಾತ್ರ ನಾವು ಕರ್ಕೊಳ್ತೀವಿ.
ಹ್ಮ್ ಕರ್ಕೊಳ್ತೀರಿ.
ಹೌದು, ಅದು ಕಾನೂನು ಚೌಕಟ್ಟಲ್ಲಿದೆ.
ಈಗ ಸದ್ಯದಲ್ಲಿ ಎಷ್ಟು ಜನ ಇದ್ದಾರೆ?
ಈಗ 50 ಜನ ಇದ್ದಾರೆ.
50 ಜನ. ಓ, ಇವ್ರ ಕತೆ ಏನು?
ಬೇಕಾದಷ್ಟು ಕೋಟಿ ಸಿನಿಮಾ ಟಾಕೀಸ್ ಅವೆ,
ಇವ್ರ ಕತೆ ಏನು?
ಅವರೇ ಹೇಳ್ಬಿಡ್ತಾರೆ.
ಭತ್ತದ ಮಿಲ್ಲವೆ, ಭತ್ತದ ಮಿಲ್ ಚೆನ್ನೇಗೌಡ ಅಂತ ನಮ್ಮದು ಮಂಡ್ಯ.
ನಿಮ್ಮ ಹೆಸರೇನು, ಯಾವ ಊರು? ಹಾಂ
ಬೇಕಾದಷ್ಟು ಕೋಟಿ ಸಿನಿಮಾ ಟಾಕೀಸ್ ಅವೆ, ಭತ್ತದ ಮಿಲ್ಗಳು, ಆಮೇಲೆ ಆಲೆ ಮನೆಗಳು, ಮನೆಗಳು ಬೇಕಾದಷ್ಟು ಕೋಟಿ.
ಹಾಂ, ಇಲ್ಲಿಗೆ ಯಾಕೆ ಬಂದ್ರಿ?
ಇಲ್ಲಿ ನಾನು ಇಲ್ಲೇ ಬೆಂಗಳೂರಲ್ಲೇ ಬೆಳೆದದ್ದು.
ಮದ್ವೆ ಆಗೈತಾ?
ಮಧ್ಯಾಹ್ನ ಮದುವೆ ಇನ್ನೊಂದು 5 ವರ್ಷ ಹಂಗೆ,
ಯಾಕಾಗ್ಲಿಲ್ಲ? 5 ವರ್ಷ ಆಮೇಲೆ ಆಯ್ತು.
ಆಮೇಲೆ ಆಯ್ತೆ ಇನ್ನೊಂದು ವರ್ಷ ಹಂಗೆ.
ಹುಡುಗಿ ಹುಡುಗಿ ಎಲ್ಲಿದು?
ಅಲ್ಲಿ ಹಳ್ಳಿ ಜನ, ಶಿವಳ್ಳಿ ಆ ಸುತ್ತಹಳ್ಳಿ ಜನ ಕೊಡ್ತಾರೆ.
ಹಾ, ಕೊಡ್ತಾರೆ. ಏನು ಹೆಣ್ಮಕ್ಳು ನಾವು ಕೀವಾಗಿ ನಿಂತ್ಕೊಂಡ್ಬಿಡ್ತೀವಿ ಕೊಡಕ್ಕೆ.
ಹಳ್ಳಿ ನಮ್ಮದು ಆ ಸುತ್ತಹಳ್ಳಿ ಅವರ ಮಂಡ್ಯದಲ್ಲಿ ಬೇಕಾದ ಅದೆಷ್ಟೋ ಕೋಟಿ ಅವರೇ ನಮ್ಮ ಮಂಡ್ಯದಳ್ಳಿಲಿ ಬೇಕಾದಷ್ಟು.
ಕೊನೆಗೆ ಏನ್ ಹೇಳ್ತಾರೆ ಅಂದ್ರೆ, ನಿನ್ಗೆ ಎಷ್ಟು ಜನ ಮಕ್ಕಳು ಅಂತ ಕೇಳ್ತಾರೆ. ಇವ್ರ ಮನೆ ಅಡ್ರೆಸ್ ನಮ್ಗೆ ಇವತ್ತು ಗೊತ್ತಾಗಿಲ್ಲ.
ಹ್ಮ್ ಹ್ಮ್
ಮಾತ್ರ ಬೇಕಾದಷ್ಟು ಕೋಟಿ ಜಮೀನು ಅದೇ,
ಇದು ಶೇಷಾದ್ರಿಪುರಂ ಪೊಲೀಸ್ ಸ್ಟೇಷನ್ ಇಂದ.
ಏನಪ್ಪ?
ಸಿನಿಮಾ ಟಾಕೀಸ್ಗಳವೆ, ಭತ್ತದ ಮಿಲ್ಗಳು.
ಹಾ ಹಾ ಹಾ. ಹ್ಮ್
ನಮ್ಮದು ಮಂಡ್ಯ ಸಕ್ಕರೆ ಕಾರ್ಖಾನೆ, ಬೇಕಾದಷ್ಟು ಕೋಟಿ ಸಕ್ಕರೆ ಕಾರ್ಖಾನೆ.
ಹ್ಮ್ ಹ್ಮ್ ಹ್ಮ್
ನಮ್ಮಣ್ಣ ಸೊಸೈಟಿಲಿದ್ದ, ಬೇಕಾದಷ್ಟು ಕೋಟಿ, ಒಂದು 10-20 ಊರಿಗೆ ಅಕ್ಕಿ ಎಲ್ಲ ಕೊಡ್ತಾನೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಇಲ್ಲಿ ಸಿ ಕುಮಾರ್ ಅಂತ ನಮ್ಮ ದೊಡ್ಡಪ್ಪನ ಮಗ, ರೈತರ ಸಗಣ, ಅಲ್ಲಿ ಅಕ್ಕಿ ರಾಗಿ ಭತ್ತ ಬೇಕಾದಷ್ಟು ಕೋಟಿ ಗುಡ್ಡೆ
ಹ್ಮ್ ಹ್ಮ್ ಹ್ಮ್
ಸರಿ, ನಿಮ್ಮ ಊರಿಗೆ ಹೋಗ್ಬಿಟ್ಟು ಮಾತಾಡ್ಸ್ಕೊ ಬರ್ತೀನಿ.
ಮಕ್ಕಳೆಲ್ಲ ಎಲ್ಲಿದ್ದಾರೆ?
ಏನೋ ಅವ್ರ ಬಗ್ಗೆ ಏನೋ
ಎಲ್ಲ
ಇವ್ರು ಯಾರು
ಗೊತ್ತಿಲ್ಲ,
ಮಂಡ್ಯದಲ್ಲೇ.
ಗೊತ್ತಿಲ್ಲ.
ನಮಗೇನೂ ಗೊತ್ತಿಲ್ಲ. ನಾವಂತೂ ಇವ್ರ
ಬೇಕಾದಷ್ಟು ಕೋಟಿ
ಬಂದು ಎಷ್ಟು ದಿನ ಆಯ್ತು?
ವಿಡಿಯೋ ಆಯ್ತು ಒಂದು ವರ್ಷ ಆಗ್ತಾ ಇದೆ ಆಗಲೇ.
ಆಲೆ ಮನೆಗಳು ಬೇಕಾದಷ್ಟು ಕೋಟಿ,
ಒಂದು ವರ್ಷ.
ವಿಡಿಯೋ ಸಿಕ್ಕಾಪಟ್ಟೆ ಇವ್ರದ್ದು ವೈರಲ್ ಆಗುತ್ತೆ.
ಸಿನಿಮಾ ಟಾಕೀಸ್ಗಳು
ಇವ್ರನ್ನ ತುಂಬ ಜನ ಅಭಿಮಾನಿಗಳು.
ಹೌದಾ?
ಯಾಕಂದ್ರೆ ಬೆಳಗ್ಗೆಯಿಂದ ರಾತ್ರಿವರೆಗೂ ಸಕ್ಕರೆ ಫ್ಯಾಕ್ಟ್ರಿ, ಗೋಡನ್ ಫ್ಯಾಕ್ಟ್ರಿ ನಾವೆಲ್ಲೂ ಹೋಗೋದೇ ಬೇಡವಲ್ಲ.
ಬರೀ ಸಕ್ಕರೆ ಕೊಡೋಣ.
ಆರೋಗ್ಯವಾಗಿದ್ದೀರಾ?
ಹಾಂ, ಚೆನ್ನಾಗ.
ಇಲ್ಲೆಲ್ಲ ಊಟ ಎಲ್ಲ ಕರೆಕ್ಟಾಗಿ ಕೊಡ್ತಾರಾ?
ಅವ್ರು ಬಾರ್ಸೋದ್ ನೋಡಿದ್ರೆ ಓಡೋಗ್ಬಿಡ್ತೀರಾ.
ಹಾಂ ಹಾಂ, ಹೇಳಂಗೆ ಕೊಡ್ತಾರೆ ಕೊಡ್ತಾರೆ.
ಮೂರೊತ್ತು ಊಟ ಕೊಡ್ತಾರಾ? ಹೌದಾ?
ಏನೇನ್ ಕೊಡ್ತೇವೆ?
ಏನೇನು ಕೊಡ್ತಾರೆ?
ಊಟ ಎಲ್ಲನೂ ಫುಲ್ ಕೊಡ್ತಾರೆ.
ಹೌದಾ?
ಹಾಂ
ಇಲ್ಲಿನ ಊಟದ ಬಗ್ಗೆ ಖುಷಿ ಇದೆಯಾ?
ಹಾಂ, ಅದೇ
ಓಹೋ.
ಬಟ್ ಏನಂದ್ರೆ ಅವರೆಲ್ಲ ಅಲ್ಲೇ
ಹ್ಮ್
ನಮ್ಮ ಬೇಕಾದಷ್ಟು ಕೋಟಿ
ಮಾಡ್ಕೋತಾರೆ. ಬಾತ್ರೂಮ್ ಇದ್ರು ಬಾತ್ರೂಮ್ಗೆ ಹೋಗಲ್ಲ.
ಹ್ಮ್
4 ಪ್ಯಾಂಟ್ ಹಾಕೋತಾರೆ,
ಸಿನಿಮಾ ಟಾಕೀಸ್ ಅವೆ, ಭತ್ತದ
ಹ್ಮ್
13 ಸ್ವೆಟರ್ಗಳು ಹಾಕೊಂಡಿರ್ತಾರೆ,
ಮಿಲ್ಗಳವೆ,
ಒಂದ್ರ ಮೇಲೊಂದು.
ಒಂದ್ರ ಮೇಲೆ ಒಂದು. ಮತ್ತೆ ಬೆಡ್ಶೀಟ್ಗಳು ಎಲ್ರದ್ದು ಎತ್ಕೊಂಡ್ಬಿಡ್ತಾರೆ.
ಆಲೆ ಮನೆಗಳು ಬೇಕಾದಷ್ಟು ಕೋಟಿ ಅವೆ.
ಊಟಕ್ಕೆ ಬರ್ತಾರೆ ಎಲ್ಲ ಆಚೆ ಇವರೆಲ್ಲ.
ಏನು ಇವ್ರ ಹೆಸರೇನು?
ಏನ್ ನಿಮ್ಮ ಹೆಸರು?
ಚೆನ್ನೇಗೌಡ ಅಂತ, ಚೆನ್ನೇಗೌಡ, ಚೆನ್ನಪ್ಪ, ಚೆನ್ನೈ
ಚೆನ್ನೇಗೌಡ. ಆಯ್ತು, ಒಳ್ಳೇದಾಗ್ಲಿ,
ಹ್ಞೂ ಸರಿ
ಸೂರಜ್ ಅಂತ.
ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ.
ಅಣ್ಣ, ನೀವು ಯಾವ ಸ್ಟೇಷನಿಂದ ಬಂದ್ರಿ?
ಬೇಕಾದ 20 ಊರಿಗೆ
ಇರಿ ಅಣ್ಣ.
ಆಯ್ತು ಆಯ್ತು.
ಗೊರಂಟಪಳ್ಳಿ.
ಇರಿ ಇರಿ, ಒಂದು ನಿಮಿಷ ಇರಿ.
ಗೊರಗುಂಟೆಪಾಳ್ಯ.
Goraguntepalya RMC police station.
MS stopping.
ಏನಕ್ಕೆ, ಏನು ಮಾಡಿದ್ರಿ ನೀವು, ಯಾಕೆ ಇಲ್ಲಿಗೆ ಬಂದ್ರಿ?
ಅದೇ ಈ ಥರ ಇಲ್ಲಿ ನಿದ್ದೆ ಮಾಡ್ತಾ ಇದ್ದಲ್ಲಿ ಬಸ್ ಸ್ಟ್ಯಾಂಡಲ್ಲಿ.
ಹಾಂ
ಇಲ್ಲಿ ಕುಡಿದ್ಬಿಟ್ಟು ಬಂದು ವಾಸನೆ ಮಲ್ಕೊಬಿಟ್ಟ.
ಹ್ಞೂ
ಸ್ವಲ್ಪ ಎದ್ದು ಆ ಕಡೆ ಹೋಗಪ್ಪ ಅಂದರೆ ಮಗ ನೋಡಿದ. ಅದಕ್ಕೆ ಮುಂಚೆ ಒಬ್ಬನು ಒಂದು ಸ್ವಲ್ಪ ಕೆಟ್ಟ ಕೆಲಸ ಮಾಡ್ದ.
ಹ್ಞೂ
ಇವರಿಬ್ಬರು ಏನೋ ಮಾಡ್ಬಿಡ್ತಾರೆ ಅಂತ ನಾ ಹೊಡೆದ್ಬಿಟ್ಟ ಅವ್ರನ್ನ.
ಹೊಡೆದು ಬಿಟ್ರಾ? ಅದಕ್ಕೆ ಇಲ್ಲಿ ಕಳ್ಸಿದ್ರಾ?
ಹ್ಞೂ.
ಅಷ್ಟೇ ಅಲ್ವಾ, ಬೇರೆ ಏನೂ ಇಲ್ಲ.
ಏನು?
ನಿಮ್ಮ ಹೆಸರು?
ಮುರುಗೇಶ್. ಮುರುಗೇಶ್.
ಮುರುಗೇಶ್.
ಇನ್ನೊಂದು ಹೆಸರು ಮುನಿಸ್ವಾಮಿ ಅಂತ.
ಆಮೇಲೆ
ಮುರುಗೇಶ್ ಅಂತನಾ?
ಮುರುಗೇಶ್ ಕಂಪ್ನಿಯೆಲ್ಲ ಮುನಿಸ್ವಾಮಿ ಅಂತ ದೇವ್ರ ಹೆಸರು.
ಇಲ್ಲಿಗೆ ಬಂದು ಎಷ್ಟು ದಿನ ಆಯ್ತು?
ಇಲ್ಲಿ ಆಯಿತು, 3 ತಿಂಗಳಾಯಿತು.
3 ತಿಂಗಳಾಯ್ತಾ?
ಒಂದು ವರ್ಷ ಆಯ್ತು.
ಒಂದು ವರ್ಷ ಆಯಿತು.
ಒಂದು ವರ್ಷ ಆಯ್ತಾ?
ಒಂದು ವರ್ಷ.
ಒಂದು ವರ್ಷ.
ಒಂದು 3 ತಿಂಗಳು ಅಂತೀರಿ.
ಹ್ಞೂ.
ಆಯ್ತು.
ಒಬ್ಬೊಬ್ಬರೇನೋ ಹೇಳ್ತಾ ಇರ್ತಾರೆ.
ಇಲ್ಲಿ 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 ಏನು ಊಟ ಎಲ್ಲ 3 ಹೊತ್ತು ಕೊಡ್ತಾರೆ?
ಹಾಂ.
ಹೌದಾ?
ಹಾಂ, ಇಲ್ಲೇ ಹೇಳೋದು ಕೆಲಸ ಮಾಡ್ತೇನೆ.
ಏನೇನು ಕೆಲಸ ಮಾಡ್ತೀರಿ ಇಲ್ಲಿ? ಹೌದಾ?
ಹೇಳೋದು. ಹ್ಞೂ.
ನಿಮ್ಮ ಮನೆಗೆ ಹೋಗಲ್ವಾ ನೀವು?
ಮನೆಗೆ ಹೋಗಲ್ಲ ಸರ್.
ಯಾಕೆ ಹೋಗಲ್ಲ?
ಹೋಗಲ್ಲ ಅಂದರೆ ತಿರ್ಗಾ ಅದೇ ಇದೇ ಥರ ರಾಗ ಅಷ್ಟೇ.
ಮತ್ತೆ ಕಳಿಸ್ತಾರ?
ಏನಾರ ಸ್ವಲ್ಪ ಹೆಚ್ಚು ಕಮ್ಮಿ ಅಂದರೆ ಆರೋಗ್ಯ ಸರಿ ಇರಲ್ಲ.
ಅಮ್ಮ ನಿಮ್ಮನ್ನು ಚೆನ್ನಾಗಿ ನೋಡ್ಕೋತಾರ?
ಹಾಂ, ಎಲ್ಲಿ ಹೋಗಲ್ಲ ನಾನು. ಬಸ್ ಸ್ಟ್ಯಾಂಡಲ್ಲಿ, ಗೊರಗುಂಟೆಪಾಳ್ಯದಲ್ಲಿ ಎಲ್ಲ ಒಂದು 5 ವರ್ಷ 10 ವರ್ಷ ಅಲ್ಲೇ ಇದ್ದೀನಿ.
ಇಲ್ಲಿ ಖುಷಿಯಾಗಿದ್ದೀರಾ? ಖುಷಿಯಾಗಿದ್ದೀರಾ? ಓ, ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ.
ಕೊಡಿಗೆಹಳ್ಳಿ ಸ್ಟೇಷನು ಕೃಷ್ಣ ಅಂತ ಅವ್ರ ಹೆಸರು ಕೂಡ ಅವ್ರಿಗೆ ಹೇಳಕ್ ಬರಲ್ಲ. ಇವತ್ತವರೆಗೂ ಅವ್ರು ಒಂದು ಮಾತು ಪದ ಬಳಸಿಲ್ಲ.
ಓ.
ಬರ್ಬೇಕಾದ್ರೆ ತುಂಬ ಇದಾಗಿದ್ರು, ಆಂಬ್ಯುಲೆನ್ಸಲ್ಲೇ ಬಂದರು.
ಹ್ಞೂ
ಆಲ್ಮೋಸ್ಟ್ ಇವಾಗ ಊಟ ಮಾಡ್ತಾರೆ, ಊಟ ತುಂಬ ಊಟ ಮಾಡ್ತಾರೆ, ಟಾಯ್ಲೆಟ್ ಎಲ್ಲ ಅಲ್ಲೇ ಮಾಡ್ಕೋತಾರೆ, ಅಲ್ಲೇ ಯೂರಿನ್ ಮಾಡ್ಕೋತಾರೆ, ಎಲ್ಲ ಅಲ್ಲೇ.
ಹ್ಞೂ
ಊಟ ಮಾತ್ರ ಕೊಡ್ತೀವಿ ನಾವು, ಊಟ ಮಾಡ್ತಾರೆ.
ಹ್ಞೂ.
ಅದು ನಾವು ತುಂಬ ಕೇಳಿ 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 ಹೆಸರು ಮಾತ್ರ ಕೃಷ್ಣ ಅಂತ ಗೊತ್ತಾಯಿತು ಅಷ್ಟೇ.
ಓ,
ನಮ್ಗೆ ಅದೊಂದೇ ಪದ ಸಿಕ್ಕಿದ್ದು.
ಅವ್ರ ಕಡೆಯವರು ಯಾರು?
ಸ್ಟೇಷನ್ ಲೆಟ್ರಲ್ಲಿ ಇಲ್ಲ, ಸ್ಟೇಷನ್ ಲೆಟ್ರಲ್ಲಿ ಹೆಸರೇ ಇರಲಿಲ್ಲ ಅವ್ರದ್ದು.
ಓ.
ಏನೂ ಇಲ್ಲ, ಆ ಥರ ಬರೆದು ಬಿಡ್ತಾರೆ. ಹೆಸರಿಲ್ಲ ಅಂದರೆ, ಹೆಸರು ಹೇಳಿಲ್ಲ ಅಂದರೆ ಕೆಲವರು ಅದನ್ನೇ ಬರೀತಾರೆ ಸ್ಟೇಷನಲ್ಲಿ.
ಹ್ಞೂ
ನಮಗೆ ಇಲ್ಲಿ ಬಂದಮೇಲೆ ನಮ್ಗೆ ಹೆಸರು ಗೊತ್ತಾಯ್ತು. ಆಮೇಲೆ ನಾನು ಅವ್ರ ವಿಷಯ ತಿಳಿಸ್ದೆ, ಅವ್ರ ಲೆಟ್ರಲ್ಲಿ ಹಿಂದೆ ಬರ್ಕೊಂಡ್ಬಿಟ್ಟಿದ್ದೀನಿ ಅವ್ರ ಹೆಸರು.
ಹ್ಞೂ ಹ್ಞೂ ಹ್ಞೂ
ಇವರು ಅಂಬೇಡ್ಕರ್ ನಗರ ಅಂತ, ಯಶವಂತಪುರ.
ಹ್ಞೂ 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 ಹ್ಞೂ
ಯಶವಂತಪುರದಲ್ಲಿ ಅವ್ರ ವಿಡಿಯೋ ತೋರಿಸ್ತೀನಿ ನಿಮಗೆ.
ಹ್ಞೂ ಹ್ಞೂ
ಒಂದು ಕಡೆ ಮಲಗಿರ್ತಾರೆ, ಒಂದು ಈ ಕಡೆ ಬೇಕ್ರಿ ಇರುತ್ತೆ, ಅಲ್ಲಿ ಮಲಗಿರ್ತಾರೆ, ನೋಡೋಕ್ಕಾಗಲ್ಲ ಅವತ್ತು ಅವ್ರನ್ನ.
ಹ್ಞೂ ಹ್ಞೂ
ಆ ಥರ ಪರಿಸ್ಥಿತಿಯಲ್ಲಿ ಅವ್ರನ್ನ ಕರ್ಕೊಂಬರ್ತೀನಿ.
ಹ್ಞೂ ಹ್ಞೂ ಹ್ಞೂ
ಅವ್ರಿಗೆ ಸೊಸೆ ಇದ್ದಾರೆ, ನಾವು ವಿಷಯನೂ ತಿಳಿಸಿದ್ವಿ. ಆ ಅಮ್ಮ ಇವತ್ತವರೆಗೂ ಕೇರೆ ಅನ್ನಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅಡ್ರೆಸ್ ಒಂದಷ್ಟು ಇಟ್ಕೊಂಡಿರ್ತೀವಿ ಸಮಯ ಸಂದರ್ಭಕ್ಕೆ.
ಹ್ಞೂ ಹ್ಞೂ.
ಬರ್ದಿದ್ದವ್ರು ನಾವೇನು ಮಾಡೋಕ್ಕಾಗಲ್ಲ. ಈಗ ಬಲವಂತವಾಗಿ ಕಳಿಸ್ತೀವಿ ಅನ್ಕೊಳ್ಳಿ, ಮತ್ತೆ ರೋಡಿಗೆ ಬಿಡ್ತಾರೆ.
ಹೌದು ಹೌದು ಹೌದು.
ಈಗ ನಮ್ಮ ಬಲವಂತ ಕರ್ಕೊಂಡು ಹೋಗ್ತಾರೆ, ಮತ್ತೆ ರೋಡಿಗೆ ಬಿಡ್ತಾರೆ.
ಹ್ಞೂ. ಪಾಪ.
ಇದೇ ಪರಿಸ್ಥಿತಿ. ಅದ್ರ ಬದಲು ಇಲ್ಲಿ ನೆಮ್ಮದಿಯಾಗಿದ್ದಾರೆ ಅಷ್ಟೇ.
ಓ ಹೋ ಹೋ ಹೋ.
ಮೊನ್ನೆ ಎಲ್ಲ ಎಲ್ಲರೂ ಹಾಸ್ಪಿಟ್ಲಿಗೆ ಸೇರಿಸಿದ್ವಿ.
ಹಾಂ,
ಚಂದ್ರಮ್ಮ ದಯಾನಂದ್ ಸಾಗರ್ ಒಂದು ತಿಂಗಳು ಎಲ್ಲರೂ ಅಡ್ಮಿಷನ್ ಮಾಡಿದ್ವಿ, ಪ್ರತಿಯೊಬ್ಬರನ್ನೂ ಅಡ್ಮಿಷನ್ ಎಲ್ಲ.
ಚೆಕಪ್ ಮಾಡಿಸ್ಕೊಂಡು.
ಕೆಲವ್ರಿಗೆ ಕಣ್ಣು ಆಪ್ರೇಷನ್ ಆಯಿತು, ಕೆಲವ್ರಿಗೆ ಕೈಕಾಲು ನೋವು, ಅದು ಇದು ಏನೇನಿತ್ತು, ಒಂದು ತಿಂಗಳು ಅಡ್ಮಿಟ್ ಆಗಿದ್ರು.
ಹ್ಞೂ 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 ಹ್ಞೂ
17 ದಿನ ಇದ್ರಲ್ಲ. ಎಲ್ಲರೂ ಬಸ್ ಅವರೇ ಕಳಿಸಿದ್ರು. ಚಂದ್ರಮ್ಮ ದಯಾನಂದ್ ಸಾಗರ್ ಹಾರೋಹಳ್ಳಿ ಹತ್ರ ಅವರೇ ಬಸ್ ಕಳಿಸಿದ್ರು.
ಹ್ಞೂ ಹ್ಞೂ. ಉಚಿತವಾಗಿ ನೋಡಿ, ಆ ಮಹಾನ್ ಭಾವರು ಅವ್ರ ಸೇವೆ ಅದು.
ಹೌದು,
ಹಾಂ, ಓಕೆ ಓಕೆ, ಒಳ್ಳೇದು ಒಳ್ಳೇದು.
ಯಾರಿಂದನೋ ಒಂದು ಇದು ತಗೊಂಡು
ಇವರು
ನಾನು ಮಲ್ಲೇಶ್ವರಂ ಪೊಲೀಸ್
ಇವರು ಹೇಳಿ.
ಮಲ್ಲೇಶ್ವರಂ
ಮಲ್ಲೇಶ್ವರಂ
police station.
ನಾನು ನೋಡ್ದಂಗೆ ತುಂಬ ಲವಲವಿಕೆಯಿಂದ ಇದ್ದಾರೆ ಅವರು.
ಕಣ್ಣಿಗೆ ಮೊನ್ನೆ ಆಪರೇಷನ್ ಆಯಿತು.
ನಾನು ಚೆನ್ನಾಗಿದೆ. ನನಗೆ ಅಲ್ಲಿ ಆಪ್ರೇಷನ್ ಆಯಿತು ಮೊನ್ನೆ, ಕಣ್ಣು ಆಪ್ರೇಷನ್ ದಯಾನಂದ ಸಾಗರ್ ಹಾಸ್ಪಿಟಲಲ್ಲಿ.
ಕಣ್ಣಾಪ್ರೇಷನ್ ಆಯ್ತಾ? ಹ್ಞೂ ಹ್ಞೂ. ಇಲ್ಲಿಗೆ ಬಂದು ಎಷ್ಟು ದಿನ ಆಯಿತು?
ಇಲ್ಲಿ ಬಂದು 2 ವರ್ಷ ಆಯಿತು. 2 ವರ್ಷ ಆಗ್ತಾಯಿದೆ.
2 ವರ್ಷ. 2 ವರ್ಷ ಆಯ್ತಾ?
ಹಾಸ್ಪಿಟ್ಲಲ್ಲಿ ಇದ್ರೂ ಅಭಿಮಾನಿಗಳು ಬಿಸ್ಕೆಟಿಂದ ಹಿಡಿದು ಹಣ್ಣುಗಳಿಂದ ಹಿಡಿದು ಅಲ್ಲಿಗೆ ಬಂದಿದ್ದಾರೆ.
ಹಾಂ. ಬಿಸ್ಕೆಟು
ನನ್ನ ಅಭಿಮಾನಿಗಳು ಅಲ್ಲ, ನನ್ನ ಲೈವಲ್ಲಿರೋ ನನ್ನ ಕುಟುಂಬದವ್ರು ಎಲ್ಲರೂ.
ಓ, ನಿಮಗೆ ಅಭಿಮಾನಿಗಳಿದ್ದಾರಾ? ನಿಮ್ಮ ಜನ. ಓ
ಎಲ್ಲರೂ ಅಲ್ಲಿ ಬಂದು ಬಿಸ್ಕೆಟು, ಬನ್ನು, ಬ್ರೆಡ್ಡು ಇವೆಲ್ಲ ಕೊಟ್ಟರು, ಬಾಳೆಹಣ್ಣು.
ಓ, ನೋಡಿ, ಆ ಮೂಲಕ ಅವ್ರು ಪ್ರೀತಿ ಕೊಟ್ಟಿದ್ದಾರೆ ಅಲ್ವಾ?
ಹೌದೌದು. ಹಾಂ,
ಹಾಂ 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 ಹಾಂ. ಇವ್ರದ್ದೇನು ಕತೆ?
ನನಗೇನು ಗೊತ್ತಿಲ್ಲ, ಅವ್ರಿಗೆ ನೆಲೆ ಮನೆಯವ್ರು ಸಿಕ್ಕಿಲ್ಲ ನನಗೆ.
ನಾವು ಹೋಟ್ಲು, ನಾನು ಹೋಟ್ಲ್ ಕೆಲಸ ಮಾಡ್ತೀನಿ, ಆಮೇಲೆ ಕ್ಯಾಟ್ರಿಂಗ್ ಕೆಲಸ ಮಾಡ್ತೀನಿ.
ಹೋಟ್ಲಲ್ಲಿ ಮಾಡ್ತಿದ್ರಿ?
ಕಣ್ ಕಾಣ್ತಿರ್ಲಿಲ್ಲ, ಈಗ ಕಾಣ್ತಾ ಇದೆ.
ಓ ಓ ಓ, ಕಣ್ಣು ಆಪ್ರೇಷನ್ ಆಯ್ತಾ?
ಕಣ್ಣು ಆಪ್ರೇಷನ್ ಆಯಿತು, ಕಾಣ್ತಿತ್ತು ಒಂದು ಸ್ವಲ್ಪ ಕಡಿಮೆ, ಈಗ ಚೆನ್ನಾಗಿ ಕಾಣುತ್ತೆ.
ಹ್ಞೂ, ಈಗ ಆರೋಗ್ಯವಾಗಿದ್ದೀರಾ?
ಆರೋಗ್ಯವಾಗಿದ್ದೀನಿ.
ಮಕ್ಕಳು ಎಲ್ಲ ಇದ್ದಾರೆ, ಊರಲ್ಲಿದ್ದಾರೆ.
ಇದ್ದಾರೆ, ಹಾಂ, ಊರಲ್ಲಿದ್ದಾರೆ.
ಯಾವ ಊರಲ್ಲಿ ಒಂಚೂರು ಮಾಹಿತಿ ಕೊಟ್ಬಿಡಿ ನನಗೆ.
ಗುಲ್ಬರ್ಗ. ಹಾಂ,
ಎಲ್ಲಿದ್ದಾರೆ ಗುಲ್ಬರ್ಗದಲ್ಲಿ?
ಗುಲ್ಬರ್ಗ
ಶಾಬಾದಲ್ಲಿ,
ಎಲ್ಲಿ? ಶಾಬಾಗ್.
ಶಾಬಾದ್ ಅಂತ ಅಲ್ಲಿ.
ಓ, ಅವ್ರ ಹತ್ರ ಹೋಗು,
ಫೋನ್ ನಂಬರ್ ಇದೆಯಾ?
ಡೈರಿ ಇಲ್ಲ, ಡೈರಿ ಬ್ಯಾಗಲ್ಲಿತ್ತು.
ಅವ್ರ ಹತ್ರ ಹೋಗ್ಬೇಕು ಅಂತ ಅನ್ಸಲ್ವಾ?
ಹಾಂ, ಹೋಗ್ತೀವಿ.
ಹೌದಾ? ಅವ್ರು ಕರೆದ್ರೆ ಬಂದ್ರೆ ಹೋಗ್ತೀರಾ?
ಹಾಂ, ಹೋಗ್ತೀವಿ. ಹೋಗ್ತೀವಿ, ನೋಡ್ತಾರೆ.
ಈಗ ಅಮ್ಮನೇ ಚೆನ್ನಾಗಿ ನೋಡ್ಕೊಂತಾರೆ. ಹೌದಾ?
ಏನಾಗ್ಬಿಡುತ್ತೆ ಅಂದ್ರೆ ಈ ಹಳೆ ದ್ವೇಷಗಳೊಂದಿಷ್ಟು ಇರ್ತವೆ ಇವ್ರದ್ದು, ಇವರ ಅವರ ಮಧ್ಯೆ ಜಗಳಗಳೊಂದಷ್ಟು ಇರುತ್ತೆ, ಕೆಲವು ಮನಸ್ತಾಪಗಳು.
ಹಾಂ ಹಾಂ, ಮನಸ್ತಾಪಗಳಿರ್ತವೆ.
ಈಗ ಅವ್ರು ಬಂದ್ರೂ ಅವ್ರನ್ನ ತಗೊಳ್ಳೋ ಮಟ್ಟಕ್ಕೆ ಅವ್ರು ಇರಲ್ಲ, ತಗೊಳ್ಳೋ ಮಟ್ಟಕ್ಕೆ ಇರಲ್ಲ, ಸೇರಿಸ್ಕೊಳ್ಳೋದಿಲ್ಲ ಕೆಲವು.
ಓ ಹೋ ಹೋ, ನಿಜ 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 ನಿಜ.
ಯಾಕಂದ್ರೆ ಮನಸ್ತಾಪಗಳು ತುಂಬ ಇರುತ್ತೆ, ಹಳೆ ಕತೆಗಳು ಇದ್ದಾರೆ ಅದೆಲ್ಲ.
ಕರೆದ್ರು ಇವರೇ ಹೋಗದೆ ಇರೋದು ಕೆಲವೊಮ್ಮೆ ಇರುತ್ತೆ.
ಯಾಕಂದ್ರೆ ಅವ್ರು ಏನು ಹೇಳ್ತಾರೆ, ಅಯ್ಯೋ ಇಷ್ಟು ದಿನ ನಂಗೆ ದುಡ್ಡು ಕೊಡಲಿಲ್ಲ, ಮಾಡಲಿಲ್ಲ, ಎಲ್ಲೋ ಬಿದ್ದಿದೆ, ಈಗ ಯಾಕೆ ಬಂದ ಅಂತಾರೆ.
ಓ ಹೋ, ಹೌದು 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 ಹೌದು.
ತುಂಬ ಥರ ಮಾಹಿತಿಗಳಿದೆ. ಇವರು ಮೊನ್ನೆ ಬಂದರು ಯಾವುದೋ ಒಂದು ಯಾವ
ಬಾಬಾ ಸಾಹೇಬ್ ಇಲ್ಲೇ ಬಾಬಾ ಸಾಹೇಬ್.
ಹಾಂ, ಬಾಬಾ ಸಾಹೇಬ್ ಪಾಳ್ಯ. ಹಾಂ,
ಮಕ್ಕಳೆಲ್ಲಿದ್ದಾರೆ?
ಮಕ್ಕಳು ಒಬ್ಬರು RT ನಗರದಲ್ಲಿದ್ದಾನೆ, ಒಬ್ಬ ಹೆಗಡೆ ನಗರದಲ್ಲಿದ್ದಾನೆ.
ಯಾಕೆ ಮಕ್ಳ ಹತ್ರ ಇಲ್ಲ ನೀವು?
ನಾವು ಮೊದಲಿನಿಂದ ನಾನು ಆಗಿದೆ love marriage.
Love ಮ್ಯಾರೇಜ್ ಬಿಡಿ, ಮಕ್ಳಿದಾರಲ್ಲ ಅವರೇ ಲವ್ ಮ್ಯಾರೇಜ್ ಆಗಿದ್ರು.
ಹೌದು. ಇವರೇ ಲವ್ ಮ್ಯಾರೇಜಾ? ನೀವೇ ಲವ್ ಮ್ಯಾರೇಜಾ?
28 ವರ್ಷದ ಹಿಂದೆ.
ಹಾ ನೋಡಿ, ನಾವ್ ಈಗ ಲವ್ ಮ್ಯಾರೇಜ್ ಅಂತೀವಿ, ಅಂದ ಕಾಲದಲ್ಲೇನೆ ಲವ್ ಮ್ಯಾರೇಜ್.
ಏನು ಓದಿದ್ದೀರಿ?
ನಾನು ಓದಿ 7th ಓದಿದ್ದೀನಿ.
7th. ಓ, ನಿಮ್ಮ ಅಪ್ಪ ಅಮ್ಮಂಗೆ ಹೇಳದೆ ಮದುವೆ ಆದ್ರ?
ಕಣ್ ಕಾಣಿಸಲ್ಲ ಈಗ ಅವ್ರಿಗೆ, ಈಗ ಆಪ್ರೇಷನ್ ನೆಕ್ಸ್ಟ್ ಮಾಡಿಸ್ಬೇಕು.
ಹೌದು, ಊರಿಗೆಲ್ಲ ಕರ್ಕೊಂಡು ಹೋಗಿದ್ದೀನಿ.
ಹೆಂಡ್ತಿ ಇಲ್ಲಿ ತೀರ್ಕೊಂಡ್ರು.
ಹೆಂಡ್ತಿ ತೀರೋದು
ಓಕೆ ಓಕೆ,
ಈಗ ಇವ್ರಿಗೆ ಕಣ್ ಕಾಣಿಸಲ್ಲ ಅಂತ ಹೇಳಿದ್ದಾರೆ, ನೆಕ್ಸ್ಟ್ ಇವ್ರಿಗೆ ಆಪ್ರೇಷನ್ ಇರುತ್ತೆ.
ಹಾಂ. ಓ, ಈಗ ನಿಮಗೆ ಒಂದು ಕಣ್ಣು ಕಾಣಿಸುತ್ತಾ?
ಎರಡೂ ಕಾಣಲ್ಲ.
ಎರಡು ಕಣ್ಣು ಡಿಮ್ಮೆ.
ಹೌದಾ?
ಹೌದು,
ಹಾಂ ಹಾಂ.
ಬಟ್ ಒಂದೇನಂದ್ರೆ ಇಲ್ಲಿ ಬಂದ ಮೇಲೆ ಪ್ರತಿಯೊಬ್ರು ಕುಡ್ತಾ ಬಿಟ್ಟಿದ್ದಾರೆ.
ಹೌದಾ?
ನಾವು ಎಲ್ಲ ಇಲ್ಲೇನು ಕೊಡಲ್ವಲ್ಲ.
ನೀವು ಕುಡಿತಿದ್ರಾ?
ಕೊಡ್ತಾನೆ ನಾನು ಕೊಡ್ತಾನೆ ಈ ಲೆವೆಲಿಗೆ ತಂದಿದ್ದು.
ಏ ಫುಲ್ ಇನ್ನೊಂದ್ಸಲ ಹೇಳಿ ಕುಡಿಯೋರ್ಗೆ ಗೊತ್ತಾಗತ್ತೆ.
ನೀವು ಕುಡಿತಾನೆ ಈ ಲೆವೆಲಿಗೆ ತಂದಿದ್ದ?
ಹಾಂ,
ಕುಡಿತಾನೆ ಈ ಲೆವೆಲಿಗೆ ತಂದಿದ್ದ?
ಈ ಮಟ್ಟಕ್ಕೆ ಬಂದಿತ್ತು.
ಚೆನ್ನಾಗಿದ್ರಿ ಮುಂಚೆ.
ನನ್ನ ಮಕ್ಕಳು ಅಷ್ಟೇ, ನಾನು ದೂರ ಮಾಡಿದ್ದೆ ಕೊಡ್ತದಿಂದ.
ನೀವು ಕುಡಿತೀರಾ ಅಂತ ಮಕ್ಕಳು ಆಚೆ ಹಾಕುದ್ರ?
ಆಚೆ ಹಾಕಿದ್ರೆ ನಾನು ಕೇವಲ ನೋಡಿದ್ರು, ಆವಾಗ ನಾನು ಅಂದೆ
ನೀವು ಕುಡಿತಾ ಬಿಟ್ಟಿದ್ರೆ ಚೆನ್ನಾಗಿ ನೋಡ್ಕೊಳ್ಳೋರಲ್ವಾ?
ನನ್ನ ಬಿಡೋಕೆ ಆಗ್ತಾ ಇರಲಿಲ್ಲ. ಇವಾಗ ಈ ತಾಯಿ ದರ್ಶನದಿಂದ ಇಲ್ಲಿ ಕುಡ್ತಾ ಬಿಟ್ಟಿದ್ದೆ. ನನ್ನ ತಾಯಿ ದರ್ಶನ ಮಾಡೋದ್ರಿಂದ ನಾನು ಕುಡ್ತಾ ಬೀಡಿ ಇವೆರಡು ಬಿಟ್ಟಿದ್ದೆ.
ಈ ತಾಯಿಯಿಂದ.
ಅದು ಬೇಕು ಇದು ಬೇಕು ಅಂತೇಳಿ ಡೈಲಿ 4 ಕಟ್ಟು ಬಿಡಿ ಸೇದ್ತಾ ಇದ್ದೆ.
ಓ,
ಇವು ಒಂದು ಕಟ್ಟು ಬಿಡಿಗೂ ನನಗಿಲ್ಲ,
ಒಂದು ಕಟ್ಟಲ್ಲ, ಒಂದು ಬಿಡಿನೂ ಇಲ್ಲ,
ಒಂದು ಬಿಡಿನೂ ಇಲ್ಲ, ಒಂದು ಬಿಡಿನೂ ಇಲ್ಲ.
ಕೊಡಲ್ಲ ಸರ್. ನಾವು ಹೊಟ್ಟೆ ತುಂಬ ಊಟ, ಕಣ್ ತುಂಬ ನಿದ್ದೆಲೆ ಕಂಟ್ರೋಲ್ ಮಾಡ್ತೀನಿ ನಾನು.
ಈಗ ಆರೋಗ್ಯವಾಗಿದ್ದೀರಾ?
ಅಯ್ಯೋ ಆರೋಗ್ಯನೇ, ಹೊಟ್ಟೆ ತುಂಬ ಅವ್ರು ಹೇಳ್ದಂಗೆ ಹೊಟ್ಟೆ ತುಂಬ ಊಟ, ಕಣ್ಣು ತುಂಬ ನಿದ್ದೆ, ಆರೋಗ್ಯ.
ಮಕ್ಕಳ ಬಗ್ಗೆ ಬೇಜಾರಿದೆಯಾ?
ಮಕ್ಕಳ ಬಗ್ಗೆ ಬೇಜಾರಿಲ್ಲ, ಮಗನ ಬಗ್ಗೆ ಸ್ವಲ್ಪ ಬೇಜಾರಿದೆ. ಯಾಕೆಂದ್ರೆ ಅವನೊಬ್ಬನೊಂದು ಲೆವೆಲಿಗೆ ತರಬೇಕಾದ್ರೆ ತುಂಬ ಕಷ್ಟ ಬಿದ್ದಿದ್ದೇನೆ.
ಹ್ಮ್. ನೋಡಿ, ನೀವು ಅಲ್ಲಿ ಹೇಳ್ತಾ ಇರಿ, ಅವ್ರ ದುಃಖ ಒಬ್ಬ ಒಂಟೆ ಕೂತಿಯಾಗಿ ಏನಂತ ಅಂದ್ಕೊಳ್ತಿರ್ಬೋದು.
ಅದು ಇದೆಯಲ್ಲ, ಒಂದು ನಿಮಿಷ, ಈ ನೋವಿದೆಯಲ್ಲ, ನೀವು ಕೋಟಿ ಕೊಟ್ಟರು ಈ ನೋವು ತೆಗಿಯೋಕ್ಕಾಗಲ್ಲ.
ಹ್ಮ್
ಮಕ್ಳಿಗೊಂದು ಅರ್ಥ ಮಾಡ್ಕೊಳ್ಳಿ, ನಾನು ಅವ್ರಿಗೆ ಊಟ ಕೊಡ್ತೀನಿ, ಬಟ್ಟೆ ಕೊಡ್ತೀನಿ, ಜಾಗ ಕೊಡ್ತೀನಿ, ನಿಮ್ಮನ್ನ ಸಾಕಿ ಸಲುವಿದಾರಲ್ಲ, ಆ ನೋವು ನೋಡಿ, ಅಪ್ಪನ ನೋವು ತೆಗಿಯೋಕ್ಕಾಗಲ್ಲ ರೀ ನೀವು.
ಹ್ಮ್ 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 ಹ್ಮ್
ಅವರಿಗಾದ್ರೂ ನಾನಿದ್ದೀನಿ, ನಾಳೆ ನಿಮ್ಗೆ ಅದು ಇರಲ್ಲ, ತಿಳ್ಕೊಂಬಿಡಿ.
ಹ್ಮ್ ಹ್ಮ್. ಇರ್ಲಿ ಇರ್ಲಿ, ಮಕ್ಕಳು ಪಾಪ ಕ್ಷಮಿಸ್ಬಿಡಿ, ಅವ್ರಿಗೂ ಒಳ್ಳೇದಾಗ್ಲಿ ಅಂತ ಹಾರೈಸಿ.
ಇಲ್ಲ ಇಲ್ಲ, ಅದಂತೂ ಮಾಡ್ತಾ ಇರ್ತೇನೆ.
ಹಾಂ ಹಾಂ ಹಾಂ.
ನೋಡಿ ಅವ್ರ ದುಃಖ ನೋಡಿ, ಅವ್ರ ಸಂಕಟ ನೋಡಿ. ಈಗ ನಾವು ಸಪ್ರೇಟಾಗಿ ಹಿಂಗೆ ಕೂತಾಗ ಲೈವ್ ಕಟ್ ಮಾಡಿ ಥರ ಎಲ್ಲ ಕೇಳಿದಾಗ ಬರ್ತವೆ ಒಂದಷ್ಟು ಮಾತುಗಳು.
ಅಯ್ಯೋ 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 ಅಯ್ಯೋ. ಆಗ್ಲಿ ಆಗ್ಲಿ. ನೋಡಿ, ಕಡೆಗಾಲದಲ್ಲಿ ತಾಯಿ ನಿಮಗೊಂಚೂರು.
ಕಡೆಗಾಲದಲ್ಲ, ಕೊನೆಯ ಹಂತದಲ್ಲಿ ತುಂಬ ಕಾಪಾಡ್ತು ತಾಯಿ. ನಾನು
ಆದ್ರೆ ಒಂದು ಸತ್ಯ, ಕುಡಿತ ಅಥವಾ ಜೂಜ ಅಥವಾ ಮದ್ಯಪಾನ ಇಂಥದ್ದೇನೋ ಚಟಗಳು ಕೆಲವೊಮ್ಮೆ ನಿಮ್ಮನ್ನು ಎಷ್ಟು ಕೆಟ್ಟವರಾಗಿ ಮಾಡ್ತಾವಲ್ವಾ?
ಇಲ್ಲ ಇಲ್ಲ ಇಲ್ಲ, ನಾನು ಅಷ್ಟೇ ಚೆನ್ನಾಗಿ ನೋಡಿದ್ದೀನಿ ಅವ್ರನ್ನು. ಮಗ ಬಂದು ಆರ್ ಟಿ ನಗರದಲ್ಲಿದ್ದಾನೆ, ಅಶ್ವಥ್ ನಗರದಲ್ಲಿ ಸ್ವಂತ ಮನೆ, ಮಗಳು ಹೆಗ್ಡೆ ನಗರ, ಅವಳು ಲೀಜಿಗೆ ಹಾಕೊಂಡಿದ್ದಾಳೆ.
ಊರಲ್ಲಿ ಜಮೀನಿದೆ ಅಂತ ಹೇಳ್ಬಿಟ್ರು.
ಊರಲ್ಲಿ 4 ಎಕರೆ ಜಮೀನು ಇದೆ.
ಯಾವ ಊರು ಹೇಳಿ?
ಉಡುಪಿ ಕುಂದಾಪುರ,
ಹ್ಮ್ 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 ಹ್ಮ್
ಕೊಲ್ಲೂರು ಮುಕಾಂಬಿಕೆ ದೇವಸ್ಥಾನದಿಂದ ನಮ್ಮ ಮನೆಗೆ 2 ಕಿಲೋಮೀಟ್ರ್ ಅಷ್ಟೆ,
ಹ್ಮ್ ಹ್ಮ್ ಹ್ಮ್.
ಈಗ ಸದ್ಯದ ಬರೋ ತಿಂಗಳಲ್ಲಿ ಇವ್ರಿಗೆ ಆಪ್ರೇಷನ್ ಮುಗಿಯುತ್ತೆ,
ಮೇನ್ ರೋಡಲ್ಲೇ.
ಆಪರೇಷನ್ ಆಗುತ್ತೆ.
ಮಾಡಿಸ್ತೀನಿ.
ಆಪ್ರೇಷನ್ ಮಾಡಿಬಿಟ್ರೆ ನಾನು ಮೊದಲಿನ ಥರ ಮೊದಲಿನ ಮಾಮೂಲಿ ಸ್ಟೇಜಿಗೆ ಆಟ ಆಡ್ದ ಓಡಿಸೋಣ ಅಂತೇಳಿ ಇದ್ದೀನಿ.
ಅವಾಗ ಆಟೋ ಓಡಿಸ್ತಿದ್ರಂತೆ,
ಇವ್ರು ಮತ್ತೆ ಹೋಗ್ತಾರಾ ಆಪರೇಷನ್ ಮಾಡಿಸೋದು?
ಗೊತ್ತಿಲ್ಲ. ಫಸ್ಟ್ ಆಪ್ರೇಷನ್ ಆಗಲಿ, ಅವ್ರು ಚೇತರಿಸ್ಕೊಳ್ಳಿ.
ಓಕೆ ಓಕೆ. ನೀವು ಚೇತರಿಸ್ಕೊಂಡ್ರೆ ಹೋಗ್ತೀರಾ?
ಅದ್ರ ಮೇಲೆ ನಂಗೆ ಕನಸಿರೋದು, ನನ್ನ ಕಣ್ಣು ಆಪ್ರೇಷನ್ ಆಗಬೇಕು, ಮತ್ತೊಂದು ಆಟನೇ ಓಡಿಸ್ಬೇಕು.
ಯಾಕೆ ಅಂದರೆ ಆಪ್ರೇಷನ್ ಆದಮೇಲೆ ಒಂದಷ್ಟು ದಿನ.
ಮತ್ತೆ ಮತ್ತೆ ಕುಡಿಯೋಕೆ ಶುರು ಮಾಡಿಬಿಟ್ರೆ ನೀವು?
ಇಲ್ಲ ಇಲ್ಲ, ಇನ್ನೂ ಕುಡಿಯೋಕೆ ಸ್ಟಾರ್ಟ್ ಮಾಡಲ್ಲ.
ನೋಡಿ, ಭಗವಂತ ಒಮ್ಮೆ ಅವಕಾಶ ಕೊಡ್ತಾನೆ. ಈ ತಾಯಿ ಮತ್ತೆ ಮತ್ತೆ ನಿಮ್ಮನ್ನ
ಅಲ್ಲ, ನಂಗೆ ಎಷ್ಟೋ ಸರ್ತಿ ಕೊಟ್ಟ, ನಾನು ಅದನ್ನು ಬಿಟ್ಟಿಲ್ಲ. ನಾನು
ಕುಡಿಬೇಡಿ ಕುಡಿಬೇಡಿ. ನೋಡಿ, ನಿಮ್ಮ ಆಯಿತು, ಮಕ್ಕಳನ್ನ ಚೆನ್ನಾಗಿ ಸಾಕಿದ್ದೀರಾ, ಅವ್ರದ್ದು ಅವ್ರೇನೋ ಚೆನ್ನಾಗಿರಲಿ. ಈ ತಾಯಿಗೆ ನೀವು ಸದಾ ಕೃತಜ್ಞರಾಗಿರಿ.
ಇಲ್ಲ
ಆಶ್ರಮಕ್ಕೆ ಹೊರಗಡೆ ಹೋದ್ಮೇಲೂ ಏನೋ ಒಂಚೂರು ನಿಮ್ಮ ಕೈಲಾದಷ್ಟು ಕಷ್ಟಪಟ್ಟ ಒಳ್ಳೇದಾಗಲಿ ಒಳ್ಳೇದಾಗಲಿ ಒಳ್ಳೇದಾಗಲಿ.
ಇಲ್ಲ ಕೊಡ ಮಾಡ್ತೇನೆ, ನಾನು ಮಾಡ್ತೀನಿ.
ಹನುಮಂತಣ್ಣ ಹೇಳೋಣ, ಅವ್ರಾಯ್ತು, ಅವ್ರ ಪಾಡಾಯ್ತು, ಅವ್ರು ಸೈಲೆಂಟು, ಖುಷಿ ಆಗತ್ತೆ ಅವ್ರ ಬಗ್ಗೆ ನನಗೂ ಹೆಮ್ಮೆ ಆಗತ್ತೆ.
ನಮಸ್ಕಾರ ನಮಸ್ಕಾರ.
ಅವ್ರು ಯಾರ ತಂಟೆಗೂ ಹೋಗಲ್ಲ, ಅವ್ರಾಯ್ತು ಅವ್ರ ಪಾಡಾಯ್ತು.
ಹೌದಾ?
ವಾಚ್ ಇವತ್ತಿಗೂ ತೆಗಿಯಲ್ಲ ಅವರು.
ಹ್ಞೂ ಹಾಂ
ಅವರೊಂಥರ ಮಕ್ಕಳು ಬಂದರು, ಇವ್ರ ವಿಡಿಯೋ ನೋಡಿ, ಅಣ್ಣ ಹಿಂದೆ ಕೂತ್ಕೊಳ್ಳಿ ಅಣ್ಣ ಒಂಚೂರು, ಅಣ್ಣ ನೀವು ಹಿಂದೆ ಕೂತ್ಕೊಳ್ಳಿ.
ಹಾಂ ಹಾಂ.
ಆ ವಿಡಿಯೋ ನೋಡಿದ್ದಾರೆ.
ಹ್ಞೂ
ನಾವೆಲ್ಲ ಪೊಲೀಸ್ ಡಿಪಾರ್ಟ್ಮೆಂಟ್ ಗ್ರೂಪಲ್ಲಿ ಎಲ್ಲ ಫೋಟೋಸು ಇರುತ್ತೆ.
ಹ್ಞೂ ಹ್ಞೂ.
ಕಳಿಸಿದ್ಮೇಲೆ ಅವ್ರ ಮಕ್ಕಳು ಬಂದಿದ್ರು, ಅವ್ರು ಬರಲ್ಲ ಹೋಗು ಅಂದರು, ಅವರೇ ಬರಲ್ಲ ಅಂದರು, ಬಂದಿದ್ರು ಮಕ್ಕಳು.
ಓ, ಪಾಪ ಪಾಪ ಮಕ್ಕಳು ಬಂದಿದ್ರಾ?
ನಿಪ್ಪಟ್ಟು ಬಂದ್ರೆ ಹೋಗ್ತಾನೆ ಸರ್, ಸ್ವಲ್ಪ ಜಮೀನು ಬಗ್ಗೆ ಸ್ವಲ್ಪ ಕೆಲಸ.
ಬೇಜಾರಾಗಿ ಬಂದ್ಬಿಟ್ರು ಮನೆ.
ಮಕ್ಕಳು ಬಂದಿದ್ದು ಜಮೀನು ಬಗ್ಗೆ ಕೇಳಲಿಕ್ಕ?
ಇಲ್ಲ ಸರ್, ನನಗೆ ಜಮೀನು ಬಗ್ಗೆ ಒಂದು ಸ್ವಲ್ಪ ತೊಂದರೆ ಐತಿ. ನಾನು ಹೋಗ್ಲಿಲ್ಲದ್ರೆ ಜಮೀನು ಸಿಗಲ್ಲ.
ಓ, ಅದಕ್ಕೆ ನೀವು ಹೋಗ್ಬೇಕಿತ್ತು.
ಹೋಗ್ಬೇಕು.
ಯಾಕೆ ಹೋಗ್ಲಿಲ್ಲ ಮತ್ತೆ?
ಏನೋ ಸ್ವಲ್ಪ ಬೇಜಾರಾಗಿ ಹೋಗಲಿಲ್ಲ ಸರ್.
ಬೇಜಾರಾಯ್ತು.
ಆರಾಮಾಗಿದ್ದಾರೆ, ಚೆನ್ನಾಗಿದ್ದಾರೆ, ಅವ್ರ ಪಾಡಿಗೆ ಅವ್ರಿಗೆ ಮನಸ್ಸು.
ಇವತ್ತೇ ಬಂದರೂ ಕೂಡ ಹೋಗ್ತಾನೆ ಸರ್.
ಇವತ್ತು ಬಂದರೂ ಹೋಗ್ತೀರಾ? ಮತ್ತೆ ಅವತ್ತೇ ಹೋಗ್ಬೋದಿತ್ತಲ್ವಾ?
ಇಲ್ಲ ಸರ್, ಯಾಕಂದ್ರೆ ನನಗೆ ಬೇಜಾರಾಗಿಬಿಡ್ತು.
ಈಗ ಬಂದರೂ ಹೋಗ್ತೀರಾ?
ನಿಮ್ಮ ಮನಸ್ಸು ತಿಳಿ ಮಾಡ್ಕೊಳ್ಳಿ, ಮನಸ್ಸು ಫಸ್ಟ್ ಪರಿಸ್ಥಿತಿನ ಸರಿ ಮಾಡ್ಕೊಳ್ಳಿ.
ಹ್ಮ್
ಯಾಕೆ ಅಂತಂದ್ರೆ ಈಗ ಸಡನ್ನಾಗಿ ಹೋಗಿ ಮತ್ತೆ ಆಚೆ ಬರೋದು ಬೇಡ, ಮನಸ್ಸು ತಿಳಿ ಮಾಡ್ಕೊಂಡು ಹೋಗಿ.
ಇಲ್ಲ ಸರ್, ಈಗ ನಾನು ಬಿಟ್ಟರೆ ಈ ಜಮೀನು ಸಿಗಲ್ಲ.
ಓ, ಮಕ್ಕಳಿಗಾದರೂ ಅದು ಸಿಗಲಿ ಅಂತ.
ಮೊಮ್ಮಕ್ಕಳಿಗಾರ
ಓ, ನೀವು ಹೋಗದೆ ಹೋದ್ರೆ ಅದು ಕೈ ತಪ್ಪುತ್ತೆ.
ಕೈ ತಪ್ತದೆ.
ಯಾಕೆ ಅವತ್ತು ಮನೆ ಬಿಟ್ಟು ಬಂದಿದ್ದು, ಏನು ವಿಷಯಕ್ಕೆ ಬಂದ್ರಿ ನೀವು?
ಏನೋ ಸ್ವಲ್ಪ ಬೇಜಾರು, ಮನಸ್ಸಿಗೆ ಬೇಜಾರು ಸರ್, ಅದಕ್ಕೆ.
ಹ್ಮ್ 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 ಹ್ಮ್.
ಅವತ್ತು ಮಗ ಬಂದಾಗ ಓ ಸಾಯಿಸ್ಬಿಡ್ತಿದ್ರು, ಮಾಡ್ತಿದ್ರು, ನನ್ನ ಸಾಯ್ಸಕ್ಕೆ ಪ್ಲಾನ್ ಮಾಡಿದ್ರು ಅಂತೆಲ್ಲ ಬೇಜಾರು ಮಾಡ್ಕೊಂಡ್ರು.
ಓ ಹೌದಾ?
ಅದಕ್ಕೆ ನಾನು ಓಡ್ ಬಂದೆ ಅಂತಾನು ಹೇಳಿದ್ರು. ಅದು ವಿತ್ ಅವ್ರ ರೆಕಾರ್ಡ್ ಅವ್ರದ್ದೇ ಇದೆ.
ಹ್ಮ್ ಹ್ಮ್ ಹ್ಮ್. ಮಕ್ಳೇನಂದ್ರೆ ಅದಕ್ಕೆ?
ಮಕ್ಕಳು ಏನು ಮಾತಾಡಲಿಲ್ಲ, ಸುಮ್ಮನೆ ಕೂತಿದ್ರು. ಇವ್ರು ಬೈದ್ಮೇಲೆ ಅವ್ರು ಸುಮ್ಮನೆ ಕೂತಿದ್ರು.
ಹ್ಮ್ ಹ್ಮ್. ಹೆಂಡ್ತಿ ತೀರೋದ್ರು.
ಇಲ್ಲ ಸರ್, ತೀರಿಗಿದೆ.
ಓ, ಎಷ್ಟು ಜನ ಮಕ್ಕಳು?
ನೋಡಿ,
ಮಕ್ಕಳು 3 ಜನ ಗಂಡು ಮಕ್ಕಳು, 4 ಜನ ಹೆಣ್ಮಕ್ಳು.
4 ಜನ.
ಒಂದು ಸೈನಿಗೆ ಒಬ್ಬ ಮನುಷ್ಯನ ಯಾವ ಮಟ್ಟಕ್ಕೆ ಬೇಕಾದ್ರೂ ಹೋಗ್ಬಿಡುತ್ತೆ.
ಓ.
ಒಂದು ಸೈನಿಗೆ ಒಂದು ಮಟ್ಟಕ್ಕೆ ಯಾವುದೇ ಆಸ್ತಿ ಇದ್ರೂ ಕಷ್ಟ, ಇಲ್ದೇ ಹೋದ್ರೂ ಕಷ್ಟ, ಹೇಗೆ ಬದುಕಬೇಕೋ ಗೊತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್. ಹೆಣ್ಮಕ್ಳು ನಿಮ್ಮನ್ನು ನೋಡ್ಲಿಕ್ಕೆ ಬರಲ್ವಾ?
ಬಂದಲ್ಲ ಸರ್ ಅವರನ್ನು.
ಬಂದಿಲ್ಲ.
ಮಕ್ಕಳು ಬಂದು ಮೊಮ್ಮಕ್ಕಳು ಇದ್ದಾರೆ ಸರ್.
ಮೊಮ್ಮಕ್ಳಿದಾರಾ? ಹೌದಾ?
ಹ್ಞೂ
ಈಗ ಆರೋಗ್ಯವಾಗಿದ್ದೀರಾ?
ಬಾಪ ಆಚೆ, ಜಗದೀಶ್ ಬನ್ರಿ ಆಚೆ ಎಲ್ಲ, ಅಣ್ಣ ಬನ್ನಿ ಆಚೆ.
ಇರಲಿ, ಮಕ್ಳಿಗೆ ಏನು ಮಾಡಬೇಕು ಮಾಡಿಕೊಟ್ಬಿಡಿ.
ಹ್ಞೂ ಸರ್.
ಹಾಂ, ಯಾಕೆ ನೀವು ಕೆಟ್ಟವ್ರಾಗ್ತೀರಾ?
ಎಲ್ಲ ಸರ್ ಮಾಡಿಕೊಡ್ತಾರೆ.
ಮಾಡಿಕೊಡ್ತೀರಾ? ಆಯ್ತು, ಒಳ್ಳೇದಾಗಲಿ, ಒಳ್ಳೇದಾಗಲಿ.